ಹಾಯ್ ಹಲೋ ನಮಸ್ಕಾರ. ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ತೇಜಸ್ವಿನಿ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ನಿನ್ನೆ ಎಪಿಸೋಡ್ ಬಗ್ಗೆ ಮಾತನಾಡ್ತಾ ಹೋಗೋಣ. ಅಂದ್ರೆ ನಿನ್ನೆ ಏನೇನಾಯ್ತು ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಈಗಾಗಲೇ ಅಶ್ವಿನಿ ಹಾಗೂ ಗಿಲ್ಲಿ ನಡುವೆ ಒಂದು ದೊಡ್ಡ ಮಟ್ಟದಲ್ಲಿ ಜಗಳ ಆಗಿದೆ. ಗಿಲ್ಲಿ ಅವರು ಕೂಡ ಏಕವಚನದಲ್ಲಿ ಪದ ಬಳಕೆಯನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಅವರು ಚಾಲೆಂಜ್ ಕೂಡ ಮಾಡಿದ್ದಾರೆ. ನೀವು ಸಾಧ್ಯ ಆದ್ರೆ ಈ ವೀಕಲ್ಲಿ ಅಂದ್ರೆ ಈಗ ಏನು ಮನೆಯಿಂದ ಆಚೆ ಹೋಗೋಷ್ಟರಲ್ಲಿ ಒಂದು ಸಲ ನೀವು ಕ್ಯಾಪ್ಟನ್ ಆಗಿ ತೋರಿಸಿ ಅಂತ ಹೇಳಿ ಗಿಲ್ಲಿ ಅವರು ಕೂಡ ಚಾಲೆಂಜ್ ಅನ್ನ ಮಾಡಿದ್ದಾರೆ. ಜೊತೆಗೆ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಅಶ್ವಿನಿ ಅವರ ಹಕ್ಕೇನಿತ್ತು ನಾಮಿನೇಷನ್ದು, ಅದನ್ನ ಗಿಲ್ಲಿ ಅವರು ಕೂಡ ಕಿತ್ಕೊಂಡಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇದೆ. ಈ ಸೂರಜ್ಗಿಂತ ಸ್ಪಂದನ ಹೋಗ್ಬೇಕಿತ್ತು ಅನ್ನೋ ಮಾತುಗಳು ಕೂಡ ಹರಿದಾಡ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ನನ್ನ ಕೊಲೀಗ್ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ, ಅವ್ರನ್ನ ಬರ್ಮಾಡ್ಕೊಳ್ಳೋಣ. ಹಾಯ್ ರಾಮ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಯಾ ನಮಸ್ತೆ.
ನಿನ್ನೆ ಎಪಿಸೋಡ್ ನೋಡಿದ್ರಿ ಅನ್ಸುತ್ತೆ, ಫುಲ್ ಫನ್ನಿ ಆಗಿ ಒಂದು ಕಡೆ ಫನ್ನಿ ಅಂತ ಅನ್ಸಿದ್ರು ಆ ಜಗಳ ಏನಿತ್ತು, ಗಿಲ್ಲಿ ಹಾಗೂ ಅಶ್ವಿನಿ ಅವರ ಜಗಳ ಏನಿತ್ತು, ಅದು ನಿಜವಾಗ್ಲೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಇದರಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು?
ಏನಂತಂದ್ರೆ ಗಿಲ್ಲಿ ಅವರು ಮುಂಚೆ ಹೇಳಿರ್ತಾರೆ, ಈ ಥರ ಕೆಲಸ ಮಾಡಬೇಕಾಗುತ್ತೆ, ನೀವು ಕಿಚನ್ದು ಡಿಪಾರ್ಟ್ಮೆಂಟ್ ನಿಮ್ಮದಾಗಿರುತ್ತೆ, ಸೊ ಇದನ್ನು ನೀವು ವಹಿಸ್ಕೊಂಡು ಮಾಡಬೇಕಾಗುತ್ತೆ, ಏನು ಕ್ಲೀನಿಂಗ್ ಇರುತ್ತೋ ಅದು ನೀವು ಮಾಡಬೇಕಾಗುತ್ತೆ ಅಂತ ಹೇಳಿರ್ತಾರೆ. ಸೊ ಅದೇನಾಗಿರುತ್ತೆ, ತಡರಾತ್ರಿ ಆಗಿರುತ್ತೆ, ಎಲ್ಲರೂ ನಾಮ್ನ ಇದು ಹೊರಗೋಗೋ ಇದರಲ್ಲಿ ಎಲ್ಲ ಸುಸ್ತಾಗಿರ್ತಾರೆ. ಸೊ ಎಲ್ಲ ಎಲ್ಲ ಯಾರಿಗೆ ಆದರೂ ಕೂಡ ತುಂಬ ಟಯರ್ಡ್ ಆಗಿರುತ್ತೆ.
ಹೌದು, ಹತ್ತು ಹತ್ತು ಸುಸ್ತಾಗಿ ತುಂಬಾ ಜತ್ತಿದ್ರು. ಆ
ಸೊ ಇವರು ಸ್ವಲ್ಪ ಅರ್ಥ ಮಾಡ್ಕೊಬೇಕಿತ್ತು. ಯಾಕೆಂದರೆ ರಾಶಿಕಾ ಅವರು ಪದೇ ಪದೇ ಹೇಳ್ತೀರಿ, ಇಲ್ಲ ನನ್ನ ಕೈಲಿ ಆಗ್ತಿಲ್ಲ, ನನಗೊಂದು ಇದೊಂದು ಇದು ಬಿಟ್ಬಿಡು, ನಾಳೆ ನನಗೆ ಮಾಡಿಕೊಡ್ತೀನಿ, ನಿಮ್ಗೇನು ಕಿಚನ್ನು ನೀಟಾಗಿರ್ಬೇಕಲ್ವಾ, ನಾಳೆ ನಾನು ಬೇಗನೆ ಎದ್ಬಿಟ್ಟು ನಾನು ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್
ಹೆಂಗಿದ್ರು ನಮಗೇನು end of the day kitchen ತುಂಬ ನೀಟಾಗಿರಬೇಕು. ಸೊ ಅದೇನು ಕೆಲಸ ಆಗಬೇಕು ಆ ಟೈಮ್ಗೆ ಆಗಬೇಕಷ್ಟೇ. ಅದು ಇವಾಗ ಮಾಡ್ತಾರೋ ನಾಳೆ ನಾಳೆಗೆ ಮಾಡ್ತಾರೋ ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ. ಸೊ ಇವರು ಅದನ್ನು ಒಂದು ಎಕ್ಸ್ಕ್ಯೂಸ್ ಆಯಿತು, ಓಕೆ ತೊಗೊಳ್ಳಿ, ಎಲ್ಲರೂ ಅಷ್ಟೇ, ಎಲ್ಲ ಟಯರ್ಡ್ ಆಗಿರ್ತಾರೆ. ಸೊ ಹೊರಗಡೆ ಇವ್ರು ಬೇರೆ ಹೋಗಿದ್ದಾರೆ, ಸೊ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಸೊ ಹಾಗಾಗಿ ಏನೋ ಒಂದು ಮನಸ್ಸಲ್ಲಿ ಏನೋ ಒಂದು ಬೇಜಾರಿರುತ್ತೆ. ಸೊ ದಿನ ದಿನ ಹತ್ರ ಬರ್ತಾ ಇದೆ, ಏನು ಮಾಡೋದು ಅನ್ನೋದು ಎಲ್ಲರೂ ತಲೆಯಲ್ಲಿ ಓಡ್ತಾ ಇರುತ್ತೆ. ಏನೋ ಒಂದು ಸ್ವಲ್ಪ ಚಿಂತೆ ಇರುತ್ತೆ, ನೆಮ್ಮದಿಯಾಗಿ ರೆಸ್ಟ್ ಮಾಡಿ ಮಲಗಲಿ. ಯಾಕೆಂದರೆ ಲೈಟ್ಸ್ ಎಲ್ಲ ಆಫ್ ಆಗಿತ್ತು, ಬಿಗ್ ಬಾಸ್ ಅವರು ಲೈಟ್ಸ್ ಎಲ್ಲ ಆಫ್ ಮಾಡಿದ್ರು, ರೆಸ್ಟ್ ಮಾಡಿ ಅಂತ. ಈಗ ಲೈಟ್ಸ್ ಆಫ್ ಅಂದರೆ ರೆಸ್ಟ್ ಮಾಡಿ ಅಂತ, ಅದು ಮತ್ತೆ ಒತ್ತಡ ಕೊಟ್ಟು ಮಾಡಿಸೋವಂಥದ್ದು ಏನಿರೋದಿಲ್ಲ. ಲೈಕ್ ಈಗ ನಾವು ವರ್ಕ್ ವರ್ಕ್ ಅವರ್ಸ್ ಏನಿರುತ್ತೆ ಆ ವರ್ಕ್ ಅವರ್ಸ್ ಅಷ್ಟೇ ಕೆಲಸ ಮಾಡಬೇಕು. ಅದಾದ ನಂತರ ಓವರ್ ಡ್ಯೂಟಿ ಮಾಡೋಕೆ ಹೋಗ್ಬಾರ್ದು. So over duty over duty ಏನೇ ಕಂಪ್ನಿ ಕೂಡ ಹೇಳೋದಿಲ್ಲ ನೀವು ಮಾಡಿ ಅಂತ. ಸೊ ಅದೊಂದು ಬೆಸ್ಟ್ ಎಕ್ಸಾಂಪಲ್ ಅದು. ಲೈಟ್ಸ್ ಆಫ್ ಅಂತಂದ್ರೆ ಅದು ಮುಗೀತಾ. ಅವತ್ತಿನ ದಿವಸ ಏನಿದೆ ಟಾಸ್ಕ್ ಆಗಿರ್ಬೋದು, ಅದು ಗೇಮ್ ಆಗಿರ್ಬೋದು, ಸೊ ಅದೇನು ಚಟುವಟಿಕೆ ಅವತ್ತು ದಿವಸ ಏನಿರುತ್ತೆ, ಸೊ ಅವತ್ತಿನ ದಿವಸ ಮುಕ್ತಾಯ ಆಯಿತು. ನಾಳೆ ನೀವು ಪ್ರಾರಂಭ ಮಾಡಿ, ಇವತ್ತು ನೀವು ಆರಾಮಾಗಿ ರೆಸ್ಟ್ ಮಾಡಿ ಅನ್ನೋ ಮೂಲಕ ಅವರು ಲೈಟ್ಸ್ ಆಫ್ ಮಾಡಿದ್ದಾರೆ. ಸೊ ಲೈಟ್ಸ್ ಆಫ್ ಆದರೂ ಕೂಡ ರಾಶಿಕಾ ಅವ್ರ ಹತ್ರ ಕೇಳಿದಾಗ ರಾಶಿಕಾ ರಾಶಿಕಾ ಅವರು ಹೇಳಿದ್ದಾರೆ, ಹೇಳಿದ್ರು ಕೂಡ ಇವರು ಇಲ್ಲ ನೀವು ಮಾಡಲೇಬೇಕು ಅಂತ ಹೇಳ್ತಾರೆ. ಸೊ ಏನಂದ್ರೆ ರಾಶಿಕಾ ಅವ್ರು ಏನಂದ್ರೆ ಗಿಲ್ಲಿ ಅವ್ರಿಗೂ ರಾಶಿಕಾ ಅವ್ರಿಗೂ ಆಗೋ ಆಗೋದಿಲ್ಲ, ಅದೇ ರೀತಿ ಅಶ್ವಿನಿ ಅವ್ರಿಗೂ ಆಗ ಆಗೋದಿಲ್ಲ. ನೋಡಿ, ಆಗೋದು ಬಿಡೋದು ಸೆಕೆಂಡ್ ಇಟ್ಕೊಬೇಕು. ಕ್ಯಾಪ್ಟನ್ ಆಗಿರಬೇಕು, ಹೇಗಿರಬೇಕು ಅಂತಂದರೆ ನಾನೊಬ್ಬ ಲೀಡರ್, ನಾನೊಬ್ಬ ಸೀನಿಯಾರಿಟಿ ಆಗಿರ್ಬೇಕಲ್ಲಿ. ಅಲ್ಲಿ ನಾನು ಏನು ಹೇಳಬೇಕು, ಯಾವ ರೀತಿ ಹೇಳೋದು ಇರುತ್ತೆ. ಏನಂದರೆ ಎಲ್ಲರೂ ಒಂದೇ ರೀತಿ ನೋಡುವಂಥದ್ದು ಇರುತ್ತೆ. ಕ್ಯಾಪ್ಟನ್ ಅಂದ್ರೆ ಹಾಗೇನೆ, ಅಲ್ಲಿ ಜೂನಿಯರು ಸೀನಿಯರ್ ಅಂತ ಬರೋದಿಲ್ಲ. ಆ ಕ್ಯಾಪ್ಟನ್ ಜಾಗಕ್ಕೆ ಅಂದರೆ ಅದು ಎಲ್ಲರಿಗಿಂತ ಮೇಲೆ ಮೇಲಿರುವಂಥ ಸ್ಥಾನ ಅದು. ಅವ್ರ ಕೆಳಗಡೆ ಇವರು ಇರ್ತಾರೆ. ಸೊ ಇವ್ರ ಕೆಳಗಡೆ ಅವ್ರು ಇರೋದಿಲ್ಲ. ಸೊ ಯಾವ ರೀತಿ ಹೇಳಬೇಕು, ಇವ್ರು ಅರ್ಥ ಮಾಡ್ಕೊಬೇಕಾಗುತ್ತೆ ಕ್ಯಾಪ್ಟನ್ ಅದು.
ಹೌದು.
ಎಲ್ಲರೂ ರಿಸೀವ್ ಮಾಡಬೇಕು. ಹೌದಾ, ನಿಮ್ಮ ಕೈಲಿ ಆಗ್ತಿಲ್ವಾ, ಸೊ ಓಕೆ ಏನು ಮಾಡೋಣ, ಓಕೆ ನಾಳೆ ಮಾಡೋಣ, ಆಯಿತು ಓಕೆ ನಾಳೆನೇ ಮಾಡಿ, ಒಟ್ಟಿನಲ್ಲಿ ಹಂಗೆ ಅದೇನಿದೆ ನಾಳೆ ಕ್ಲಿಯರ್ ಆಗಬೇಕು ಅನ್ನೋ ದಿನ ಅವರು ಹೇಳ್ಬೋ ಹೇಳ್ಬೋದಿತ್ತು. ಇವರು ಅದನ್ನು ಮುಂಚೆ ಹಠ ಹಠ ಇತ್ತಲ್ಲ, ಇವ್ರು ಇವ್ರು ಕಂಡ್ರೆ ಆಗ್ತಾರೆ ಇಲ್ವಲ್ಲ. ಸೊ ಇದೇ ಒಂದು ಉದ್ದೇಶ ಇಟ್ಕೊಂಡು ನಾನು ಕ್ಯಾಪ್ಟನ್ ಆಗಿದ್ದೀನಿ ಅನ್ನೋ ಉದ್ದೇಶ ಇಟ್ಕೊಂಡು ಗಿಲ್ಲಿ ಅವರು ಇವ್ರ ಮೇಲೆ ಇದು ಮಾಡ್ತಿದ್ರು, ಇಲ್ಲ ಮಾಡಲೇಬೇಕು, ಇಲ್ಲಾಂದ್ರೆ ಆಗೋದಿಲ್ಲ, ನಾನು ಬಿಡೋದಿಲ್ಲ ಅಂತ. ಏನಾಗುತ್ತೆ, ಮಾತಿಗೆ ಮಾತು ಅಲ್ಲಿ ವಾದ ವಾದ ನಡೀತಾನೆ ಇರುತ್ತೆ. ಸೊ ಅದೇನಾಗುತ್ತೆ, ಕ್ಯಾಪ್ಟನ್ಗೂ ಅಲ್ಲಿರೋ ನಾರ್ಮಲ್ಗೂ ವಾದ ವಾದ ನಡೆದ್ರು ಅಲ್ಲಿಗೆ ಅರ್ಥ ಇರೋದಿಲ್ಲ. ಕ್ಯಾಪ್ಟನ್ ಆದವ್ರು ತಾಳ್ಮೆಯಿಂದ ಇರಬೇಕು, ಎಲ್ಲ ರಿಸೀವ್ ಮಾಡ್ಕೊಂಡು ಹೇಳುವಂಥ ರೀತಿ ಬೇರೆ ಥರ ಇರಬೇಕು. ಬಟ್ ಅದಾಗ ಕಾಣಿಸ್ಲಿಲ್ಲ ಎಲ್ಲನೂ. ಸೊ ಅದೇ ಅದಾದ ಅದಾದ ನಂತರ ಇವರು ಅಶ್ವಿನಿ ಅವ್ರ ಹತ್ರ ಬರ್ತಾರೆ. ಅವರು ಅವರೇನೋ ಆ ಮೂಮೆಂಟಲ್ಲಿ ಏನೋ ಟೈರ್ಡ್ ಆಗಿರ್ತಾರೆ, ಸ್ವಲ್ಪ ಫೇಸ್ ವಾಶ್ ಮಾಡ್ಕೊತಿರ್ತಾರೆ. ಈ ರಾಶಿಕವರು ಹೇಳಿರ್ತಾರೆ ಬಂದು, ಇಲ್ಲ ಮೇಡಮ್ ಈ ಥರ ಮಾಡೋಕ್ಕಾಗೋದಿಲ್ಲ, ಸೊ ನಾಳೆನೇ ಮಾಡೋಣ, ಇಲ್ಲ ನನಗೂ ಆಗ್ತಿಲ್ಲ ಬಿಡು ನಾಳೆ ಮಾಡೋಣ, ಅದು ಹೆಂಗಿದ್ರು ಆ ಡಿಪಾರ್ಟ್ಮೆಂಟ್ ನಮಗೆ ಸೇರುತ್ತಲ್ವಾ, ಸೊ ಅವ್ರಿಗೇನು ನಾಳೆ ಇಷ್ಟೊತ್ತಿಗೆ ನೀಟಾಗಿರಬೇಕು, ನಾವು ಬೇಗನೆ ಇದ್ದು ಮಾಡೋಣ, ಆಯಿತು ಓಕೆ ಸರಿ ಅಂತ ಅಲ್ಲಿಗಾಗುತ್ತೆ. ಮತ್ತೆ ಅವ್ರು ಗಿಲ್ಲಿ ಅವ್ರು ಬಂದು ಮಾತು ಮಾತು ನಡೆಯುತ್ತೆ. ಈಗ ನಾರ್ಮಲಾಗಿ ಇವರು ಅಶ್ವಿನ ಅರವಾಗಿ ನಾನು ಹೋಗು ಬಾ ಅಂತಲೇ ಮಾತಾಡೋದು. ಯಾಕೆಂದರೆ ಈಗ ಈಗೂ ಇವ್ರಿಗೂ ಅವ್ರಿಗೂ ಒಂದು ಹದಿನೈದು ವರ್ಷ ಚಿಕ್ಕವರಿದ್ದಾರೆ ಗಿಲ್ಲಿ ಅವರು, ಅಶ್ವಿನಿ ಕಂಪೇರ್ ಮಾಡಿದ್ರೆ.
ಹೌದು.
ಸೊ ಅದೇ ಒಂದು ಸಲಿಗೆಯಿಂದ ಇವರು ಆಯಿತು ನನಗೇನೋ ನನ್ನ ಅಕ್ಕ ಅಕ್ಕನ ಸ್ಥಾನದಲ್ಲಿ ಇದ್ದಾರ ಏನೋ ಒಂದು ಈ ರೀತಿ ಅಣ್ಣ ತಮ್ಮ ಅಕ್ಕ ತಮ್ಮ ಅನ್ನೋ ರೀತಿ ಇತ್ತು. ಹೋಗೋಬಾರ ಅಂತ ಡೇ ಒಂದಿನ ಇವರು ಕರಿತಾನೆ ಇದ್ರು, ಯಾರು ಗಿಲ್ಲಿನ ಯಾರು ಅಶ್ವಿನಿ ಅವರು. ಸೊ ಅದು ನಾರ್ಮಲಾಗಿ ಚೆನ್ನಾಗಿ ಇತ್ತು. ನಿನ್ನೆ ಅವರು ಆ ರೀತಿ ಅವರು ಚುಟ್ಕೆ ಎಲ್ಲ ಹೊಡೆದು ನಿಂಗೆ ಮಾಡೇ ಮಾಡಿಸ್ತೀನಿ ಈ ಥರ ಎಲ್ಲ ಹೇಳಬಾರ್ದಾಗಿತ್ತು. ಸ್ವಲ್ಪ ತಾಳ್ಮೆ ಗಿಲ್ಲಿ ಅವರು ಸ್ವಲ್ಪ ತಾಳ್ಮೆಯಾಗಿ ತೊಗೊಳ್ಬೇಕಾಗಿತ್ತು. ತಾಳ್ಮೆನ ತಗೊಂಡು ಆ ರೀತಿ ಹೇಳಿದೆ, ಆಯಿತು ಮೇಡಮ್ ನೀವು ನಾಳೆ ಮಾಡ್ತೀರಾ, ಆಯಿತು ಮಾಡಿ, ನಾಳೆ ಮಾಡ್ತೀರಾ ಆಯಿತು, ಒಂದು ಎಕ್ಸ್ಕ್ಯೂಸ್ ಕೊಟ್ಟು ಸುಮ್ಮನೆ ಆಗಿಬಿಡ್ಬೇಕಿತ್ತು. ಯಾಕೆಂದರೆ ನೋಡಿ ಸೀನಿಯಾರಿಟಿಗಳಿಗೆ ಒಂದು ಎಕ್ಸ್ಕ್ಯೂಸ್ ಕೊಡಬೇಕು. ಯಾಕೆಂದರೆ ಅವ್ರಿಗಿರೋ ಇದಕ್ಕೂ ಏಜ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ, ಯಾರಿಗಾರು ಸ್ಟ್ರೆಸ್ ಆಗ್ತಾನೆ ಇರುತ್ತೆ.
ಯಾಕಂದರೆ ಕೆಲವೊಂದು ತಡೆಯೋದಿಲ್ಲ, ಆಗೋದಿಲ್ಲ. ಯಾಕೆಂದರೆ ಫುಲ್ಲು ಡೇ ಪೂರ್ತಿ ಏನಾಗಿರುತ್ತೆ, ಒಂದು ನಿದ್ದೆ ಕರೆಕ್ಟಾಗಿ ಯಾರಿಗೂ ಇರೋದಿಲ್ಲ, ಇವನ್ ಅವ್ರಿಗೂ ಕೂಡ ನಿದ್ದೆ ಇರೋದಿಲ್ಲ. ಅವೆಲ್ಲ ಗೊತ್ತಿರುತ್ತೆ. ಗೊತ್ತಿದ್ದು ಗೊತ್ತಿದ್ದು ಹೇಳೋದು ಮಾಡೋದು ಅಂದರೆ ಅದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಅಲ್ಲಿ ಕೆ ಸೋಷಿಯಲ್ ಮೀಡಿಯಾದಲ್ಲೂ ಅಲ್ಲಿ ತುಂಬ ಕ್ವಶನ್ಸ್ಗಳು ಹೋಗ್ತಾ ಇದೆ. ಸೊ ಅಲ್ಲಿ ಅವರು ಆ ರೀತಿ ಚಿಟಿಕೆ ಹೊಡೆದು ಹೇಳಬಾರ್ದಾಗಿತ್ತು. ಅದೊಂದು ಹೇಳಿದೆ ನಾರ್ಮಲಾಗಿ ನಿಧಾನವಾಗಿ ಅಶ್ವಿನಿ ಅವ್ರ ಹತ್ರ ಹೇಳ್ತಾ ಇರ್ತಾರೆ,
ಅಂದ್ರೆ ಅವ್ರು ಚಿಟಿಕೆ ಹೊಡೆದು ಹೇಳಲಿಲ್ಲ, ನಿನ್ ಕೈಲಿ ಮಾಡ್ಸೇ ಮಾಡಿಸ್ತೀನಿ ಅಂತ ಹೇಳಲಿಲ್ಲ ಅಂದಿದ್ರೆ ಜಗಳ ಮುಂದುವರಿತಿರ್ಲಿಲ್ಲ ಅಂತ ನೀವು.
ಮುಂದುವರಿತಿರಲಿಲ್ಲ. ಬಟ್ ಅವರು ನೀನು ಹೋಗು ಬಾ ಅಂತಲೇ ಮಾತಾಡಿದ್ರು. ಆ ನಿನಗೆ ಹೇಳಿದ್ದು ನಿನಗೆ ಹೇಳಿದ್ದು ಏನು ಮಾಡ್ಕೊಳ್ಚ, ಏನು ಏನು ಮಾಡ್ಕೊಳ್ಚ ನೀನು, ನಿನ್ನ ಕೈಲಿ ಮಾಡೇ ಮಾಡಿಸ್ತೀನಿ ಅಂತ ಚುಟ್ಕೆ ಎಲ್ಲ ಹೊಡೆದ್ರು. ನೋಡಿ, ಯಾರಿಗಾದ್ರೂ ಕೂಡ ಈ ರೀತಿ ಬಿಹೇವ್ ಮಾಡು ಮಾಡಿದಾಗ ಏನಾಗುತ್ತೆ, ಸೊ ಸೀನಿಯರಿಟಿಗಳಿಗೆ ಆ ಥರ ಅಂದಾಗ ಎಂಥವ್ರಿಗಾದ್ರು ಒಂಥರ ಡೈರೆಕ್ಟ್ ಹರ್ಟ್ ಆಗಿಬಿಡುತ್ತೆ ಅದು.
ಹ್ಮ್
ಗೇಮೇ ಬೇರೆ, ಅದೇ ಬೇರೆ. ಏನೋ ಸ್ಕ್ರಿಪ್ಟ್ ಇತ್ತಾ, ಈ ರೀತಿ ನೀನು ಮಾಡೋಕಪ್ಪ ಆ್ಯಕ್ಷನ್ ಅಂತ ಹೇಳ್ತೀನಿ, ಹಾಂ ನೀನು ಮಾಡು ಅಂತಂದಾಗ ಅದು ಆ ಲೆಕ್ಕಾಚಾರ ಬೇರೆ. ಇವರು ರಿಯಾಲಿಟಿಯಾಗೆ ಅದು ರಿಯಾಲಿಟಿ ಶೋ ಆಗಿರೋದ್ರಿಂದ ಇವ್ರು ರಿಯಾಲಿಟಿಯಾಗೆ ಮಾಡ್ತಿದ್ದಾರೆ ಅವ್ರು.
ಹ್ಮ್
ಆ ಥರ ಚುಟ್ಕೆ ಬರ್ದು ಹೇಳೋ ಅಂಥದ್ದು ದೊಡ್ಡವ್ರಿಗೆ ಅದನ್ನು ಸ್ವಲ್ಪ ಅವರು ತಾಳ್ಮೆಯಿಂದ ಇರಬೇಕು. ಕ್ಯಾಪ್ಟನ್ ಇವತ್ತು ನಾಲ್ಕು ದಿವಸ ಅಷ್ಟೇ ಕ್ಯಾಪ್ಟನ್, ನಾಳೆ ಐದನೇ ದಿವಸಕ್ಕೆ ಅದು ಕ್ಯಾಪ್ಟನ್ ಇರೋದಿಲ್ಲ.
ಹೌದು ಹೌದು.
ಎಲ್ಲರೂ ಅಷ್ಟೇ, ಎಲ್ಲರೂ ರಾಶಿಕಾ ಕೂಡ ಕ್ಯಾಪ್ಟನ್ ಆಗಿದ್ರು, ಅಶ್ವಿನ್ ಒಬ್ನು ಆಗಿಲ್ಲ ಅಷ್ಟೇ. ಸೊ ಅವರು ಕೂಡ ಯಾವ ರೀತಿ ಮಾಡಿಸ್ಬೇಕೋ ಮಾಡ್ತಿದ್ರು.
ಅಂದ್ರೆ ಅಲ್ಲಿ ಅಶ್ವಿನಿ ಅವರು ಒಂದು ಹೇಳಿದ್ರು ಸರ್, ಕ್ಯಾಪ್ಟನ್ ಅಂದ್ಮೇಲೆ ಒಂದು ಏನು ಕೊಂಬಿರಲ್ಲ ಅಂತ ಹೇಳಿದ್ರು. ಅಂದ್ರೆ ಕ್ಯಾಪ್ಟನ್ಗೂ ಅವರು ರೆಸ್ಪೆಕ್ಟ್ ಕೊಡ್ಬೇಕಿತ್ತಲ್ವಾ?
ಹೌದೌದು ಕೊಡು, ಯಾಕೆಂದರೆ ಇವರು ಟ್ರಿಗರ್ ಆಗಿಬಿಟ್ಟಿದ್ರಲ್ಲ ಇವರು ಆ ರೀತಿ.
ಹ್ಮ್
ಇವರು ಹೋಗು ಬಾ ಈ ಥರ ಚುಟ್ಕೆ ಹೊಡೆದು ಹೇಳೋದು, ಈ ಥರ ಆವಾಜ ಕೇಳೋದು, ವಾರ್ನಿಂಗ್ ಕೊಟ್ಟು ಹೇಳೋ ಥರ ಆಗೋಯ್ತದು. ನೋಡಿ, ಹಿಂಗೆ ಹಿಂಗಂದರೆ ವಾರ್ನಿಂಗ್ ಅಂತ ಈ ಥರ ಎಲ್ಲ ಸೈನಿಂಗ್ ಎಲ್ಲ ಮಾಡೋಕೆ ಹೋಗ್ಬಾರ್ದು ಯಾರಿಗಾದ್ರೂ ಕೂಡ. ಅದು ಬೇರೆ ಲೆಕ್ಕಾಚಾರನೇ ಕಾಣುತ್ತೆ. ಈ ಥರ ವಾರ್ನಿಂಗ್ ಮಾಡಿ ಹೇಳೋದೆಲ್ಲ ಮಾಡಿದ್ರೆ ಅದು ಒಬ್ಬ ಎಕ್ಸ್ಪೆಷಲ್ ಒಬ್ಬ ಲೇಡಿಗೆ ಆ ಥರ ಮಾಡಿದಾಗ ಏನಾಗುತ್ತೆ, ಒಬ್ಬ ಜೆಂಟ್ಸ್ ಆ ಥರ ಲೇಡೀಸ್ಗೆ ಆ ಥರ ಹೇಳಿದಾಗ ಏನಾಗುತ್ತೆ, ಅದು ಬೇರೆ ರೀತಿ ಚೆನ್ನಾಗಿ ಕಾಣೋದಿಲ್ಲ. ಅದು ಲೇಡೀಸ್ ಲೇಡೀಸ್ಗೆ ಮಾತಾಡಬೇಕು, ಜೆಂಟ್ಸ್ ಜೆಂಟ್ಸ್ಗೆ ಈ ಥರ ಹೇಳಬೇಕು, ಅದು ಬೇರೆ ರೀತಿ ಕಾಣುತ್ತೆ.
ಹ್ಮ್ ಅದ್ರಲ್ಲಿ ಬೇರೆ.
ಇವರು ಈ ಥರ ಕ್ಯಾಪ್ಟನ್ ನಾನು ನಾನು ಹೇಳ್ದಂಗೆ ಮಾಡಲೇಬೇಕು, ಬಿಡಲ್ಲ ನಾನು ಅಂತ ಹೇಳೋದು ಮಾಡೋದು ಬಾ ಈ ಥರ ಎಲ್ಲ ಜೋರಾಗಿ ಕಿರ್ಚಾಡೋದು ಅಂತ ಹೇಳ್ತಾರೆ. ಅದನ್ನೇ ಇಟ್ಕೊಂಡು ಏನು ಮಾಡ್ತಾರೆ, ಮತ್ತೆ ಮಲಗೋದಕ್ಕೂ ಬಿಡೋದಿಲ್ಲ, ನಾಲ್ಕು ಗಂಟೆ ಆ ಥರ ಬಂದು ಈ ಥರ ನೋಡಿ ಯಾರಿಗೆ ನೋಡೋದು ತಪ್ಪದು.
ಹೌದು, ಮಲಗ್ದಾಗ ಬಂದು ಗಂಟೆ ಹೊಡೆಯೋದು.
ಇವಾಗ ರೆಸ್ಟ್ ಮಾಡಲೇಬೇಕು ಒಬ್ಬ ಮನುಷ್ಯಂಗೆ, ಕರೆಕ್ಟಾಗಿ ನಿದ್ದೆ ಇಲ್ಲ ಅಂದರೆ
ಈಗ ಅದ ಅಲ್ಲಿಗೆ ಜಗಳ ಮುಗೀತು ಅಂದ್ರೆ ಅಲ್ಲಿಗೆ ಮುಗಿಸ್ಬೇಕಿತ್ತು ಗೆಲ್ಲಿ.
ಮುಗಿದಾಯ್ತು.
ಆ ಹೌದು, ಅದು ನಿಜ.
ಹೌದೌದು, ಅದು ಹ್ಞೂ ನೋಡಿ, ನಿದ್ದೆ ಇಲ್ಲ ಅಂತಂದ್ರೆ ಯಾರಿಗೂ ಯಾರಿಗೂ ಕೂಡ ಕೆಲಸ ಕರೆಕ್ಟಾಗಿ ಮಾಡೋಕ್ಕಾಗೋದಿಲ್ಲ, ಅಲ್ಲಿ ಗೇಮ್ನೂ ಆಡೋಕ್ಕಾಗಲ್ಲ.
ಹ್ಮ್
ಆಕನ ಆತನಿಗೂ ಕೂಡ ನಿದ್ದೆ ಇಲ್ಲ, ರೆಸ್ಟ್ ಮಾಡಬೇಕಲ್ವಾ?
ಹ್ಮ್
ರೆಸ್ಟ್ ಮಾಡೋದು ಮಾಡ್ಬೇಕು. ಏನು ಗೊತ್ತಾ, ಜಾಸ್ತಿ ಮನುಷ್ಯನ ಟ್ರಿಗರ್ ಮಾಡೋಕೆ ಹೋಗ್ಬಾರ್ದು.
ಹ್ಮ್
ಟ್ರಿಗರ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಅವರು ಅವ್ರ ಮರ್ಯಾದೆ ಅವರೇ ಕಳ್ಕೊತಾ ಇರ್ತಾರೆ. ಜಾಸ್ತಿ ಏನು ಗೊತ್ತಾ, ಒಬ್ಬ ಮನುಷ್ಯನ ತುಂಬ ಕೆಳಗಾಗಿ ಟ್ರಿಗರ್ ಮಾಡ್ತಾಯಿದ್ರೆ ಅದೇ ರೀತಿ ಅವರು ವಾಯ್ಸ್ ರೈಸ್ ಆಯಿತು, ಏನು ಮಾಡ್ಕೊಂಚ ಮಾಡ್ಕೊ ಹೋಗು, ನಾನು ಮಾಡೋದಿಲ್ಲ ಹಾಗೆ ಹೀಗೆ ಅಂತ ಅಶ್ವಿನಿ ಅವರು ಮಾತಾಡಿದ್ದಾರೆ. ಸೊ ಹಾಗಾಗಿ ಇದನ್ನು ಇವರು ಸ್ವಲ್ಪ ಟ್ರಿಗರ್ ಮಾಡಿದ್ದೇನೆ, ಸೂಕ್ಷ್ಮೆಯಾಗಿ ಯಾವ ರೀತಿ ಮಾತಾಡಬೇಕು, ಅದನ್ನ ಹೆಂಗೆ ತೊಗೊಂಡೋಗ್ಬೇಕು ಅಂತ ಸ್ವಲ್ಪ ನಿಧಾನ ಎರಡು ನಿಮಿಷ ಯೋಚನೆ ಮಾಡಿ ಮಾತಾಡಬೇಕು. ಆ ವಿಚಾರದಲ್ಲಿ ರಘು ಅವರು ಬಂದು ಕೇಳಿದ್ರು, ಏನಾಯಿತು, ಯಾಕೆ ಈ ಥರ ಆಯಿತು, ಸೇಮ್ ಇದೇ ರೀತಿ ನನಗೂ ಯಾವುದೋ ಒಂದು ಮಾತಿಗೆ ಕ್ಲಾಶ್ ಆಗಿತ್ತು ನನಗೂ ಅವ್ರಿಗೂ, ನೀ ಕರೆಕ್ಟಾಗಿ ಏನಾಯ್ತು ಹೇಳು ಅಂದಾಗ ಅಲ್ಲಿ ಇವರು ಇಲ್ಲ ಅವರೇ ಹೇಳಿದರು ಅವರೇ ಹೇಳಿದರು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಬಟ್ ಅಲ್ಲಿ ಗಿಲ್ಲಿ ಏನ್ ತಪ್ಪು ಹೇಳ್ತಾರೆ ಅಂತ ಅಂದ್ರೆ, ಅಶ್ವಿನಿ ಅವ್ರು ನಂಗೆ ಹುಷಾರಿಲ್ಲ, ಮೈಕೈ ನೋವು ಅಂತ ಹೇಳಿದ್ರು ಅಂತ.
ಹ್ಞೂ
ಬಟ್ ಅಶ್ವಿನಿ ಅವ್ರು ಆ ಥರ ಹೇಳಿರ್ಲಿಲ್ಲ, ಅವ್ರು ನನಗೆ ಸುಸ್ತಾಗ್ತಿದೆ ಅನ್ನೋದು ಮಾತ್ರ ಹೇಳಿದ್ದವರಲ್ಲಿ.
ಹೌದು, ಓಕೆ, ಈಗ ಆಯಿತು, ಹಾಗೆ ತೊಗೊಳ್ಳೋಣ. ಈಗ ನೋಡಿ, ಇವಾಗ ಗಿಲ್ಲಿ ಅವರು ಎಷ್ಟೋ ಬೇರೆಯವ್ರ ಕ್ಯಾಪ್ಟನ್ಸಿ ಆದಾಗ ಎಷ್ಟೋ ಸತಿ ಗಿಲ್ಲಿ ಅವ್ರು ಕೆಲಸನೇ ಮಾಡಿಲ್ವಲ್ಲ, ಮನೆ ಕೆಲಸ ಅವರು ಎಲ್ಲರ ಹತ್ರ ಅನ್ಸ್ಕೊಂಡಿದ್ದಾರೆ.
ಹ್ಮ್
ಬಿಗ್ ಬಾಸ್ ಸೋಂಬೇರಿ ಅಂತಲೇ ಏನೋ ಬಿರ್ದು ಕೊಟ್ಬಿಟ್ಟಿದ್ರಲ್ಲ, ನಿಮ್ಮ ಯಾರಿಗೆ ಸೋಂಬೇರಿ ಅವ್ರ ಕೈಲಿ ಕೆಲಸ ಮಾಡಿಸ್ಬೇಕು ಅಂತ ಬಿಗ್ ಬಾಸೇ ಕೊಟ್ಬಿಟ್ಟಿದ್ರಲ್ಲ, ಅದಕ್ಕಿಂತ ಬೇಕಾ?
ಹ್ಮ್ ಹ್ಮ್ ಅಲ್ಲ, ನೀವ್ ಎಲ್ಲಿ ಹೇಳ್ತಿದ್ದೀರಾ ಗಿಲ್ಲಿಯವರು ಕೆಲಸ ಮಾಡ್ತಿರ್ಲಿಲ್ಲ ಬೇರೆಯವರು ಕ್ಯಾಪ್ಟನ್ ಆಗಿದ್ದಾಗ ಅಂತ.
ತಾನು
ಬಟ್ ಕ್ಯಾಪ್ಟನ್ ಕೆಲಸನೇ ಅದಾಗಿರುತ್ತಲ್ಲ, ಯಾರು ಕೆಲಸ ಮಾಡಲ್ಲ ಅವ್ರ ಜೊತೆ ಮಾಡಿಸ್ಲೇಬೇಕಲ್ಲ.
ಮಾಡಿಸಿ ಕ್ಯಾಪ್ಟನ್ ಆದವ್ರು ಏನು ಹೇಳ್ಬೇಕು, ಯಾವ ರೀತಿ ಹೇಳೋದು ಮಾಡೋದಿಲ್ಲ, ಅದೇ ಹೇಳಿದ್ದು ನಾನು ಬಿಗಿನಿಂಗಲ್ಲಿ.
ಹಾ
ಕ್ಯಾಪ್ಟನ್ ಎಲ್ಲರನ್ನೂ ಸಮವಾಗಿ ನೋಡಿ.
ಹ್ಮ್
ಸೊ ಕ್ಯಾಪ್ಟನ್ ಆದ್ರೂ ಫಸ್ಟು ತಾಳ್ಮೆ ಇರಬೇಕು. ನಾನು ಕ್ಯಾಪ್ಟನ್ನು ಅನ್ನೋದಲ್ಲ, ಕ್ಯಾಪ್ಟನ್ ನಾನು ಅಂದ್ಬಿಟ್ರೆ ಟೀಮೇ ಇರೋದಿಲ್ಲ.
ಹ್ಮ್ ಹೌದು
ಏ ಹೋಗಯ್ಯ ನೀನು ಕ್ಯಾಪ್ಟನ್ ತಾನೇ, ನಾವು ಯಾರು ಬರೋದಿಲ್ಲ ಹೋಗು ಅಂದ್ಬಿಡ್ತಾನೆ.
ಹ್ಮ್ ಹ್ಮ್
ಒಬ್ಬ ಏನು ಮಾಡ್ತಾನೆ ಕ್ಯಾಪ್ಟನ್ ಇಟ್ಕೊಂಡು, ಟೀಮ್ ಇದ್ರೂ ಕ್ಯಾಪ್ಟನ್ ಆಗೋದು, ಟೀಮಿಂದನೇ ಕ್ಯಾಪ್ಟನ್ ಆಗೋದು. ಸೊ ಟೀಮೇ ಇಲ್ಲ ಅಂತಂದರೆ ಯಾವ ಕ್ಯಾಪ್ಟನ್ನು ಇರೋದಿಲ್ಲ, ಯಾವುದೇ ಗೇಮ್ ತೊಗೊಳ್ಳಿ.
ಹೌದು ಹ್ಮ್
ಸೊ ನಾನು ನನ್ನ ನನ್ನ ಹತ್ರ ಒಂದು ಟೀಮ್ ಇದೆ ಅಂತಂದರೆ ನಾನು ಹೇಳೋದು ಹೆಂಗಿರಬೇಕು, ಅವ್ರು ಕೇಳೋ ರೀತಿ ಇರಬೇಕು.
ಹೌದು
ನಾನು ಹೇಳೋದೇ ಕರೆಕ್ಟಾಗಿಲ್ಲ ಅಂತಂದರೆ ಯಾರು ತಗೊ ಯಾರು ತೊಗೊಳ್ತಾರೆ ಹೇಳಿ?
ಹ್ಮ್ ಹ್ಮ್
ಯಾರೂ ತೊಗೊಳಕ್ಕೆ ಹೋಗೋದಿಲ್ಲ. ಆ ಕ್ಯಾಪ್ಟನ್ನಾಗ ಅವರು ಅವರು ಅವರ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಮಾತುಕತೆಯಲ್ಲಾಗಿರ್ಬೋದು, ಪ್ರತಿಯೊಂದು ಅದು ಗಂಭೀರವಾಗಿ ಬರಬೇಕದು.
ಹ್ಮ್
ಈ ನಾರ್ಮಲಾಗಿದ್ದಾಗೂ ಹಾಗೇನೆ, ಕ್ಯಾಪ್ಟನ್ ಆದಾಗೂ ನಾನು ಹಾಗೇನೆ ಇರೋದು ಅಂತಂದರೆ, ಸೊ ಅಲ್ಲಿ ಏನಾಗುತ್ತೆ, ಆ ಜಾಗಕ್ಕೆ ತೂಕನೇ ಇರೋದಿಲ್ಲ.
ಹ್ಮ್
ತೂಕವಾಗಿರಬೇಕು ಅಂದರೆ ಆ ಜಾಗ ಜಾಗಕ್ಕೆ ತಕ್ಕಂಗೆ ಇರಬೇಕು. ಮಾತುಕತೆ, ತಾಳ್ಮೆ ಆಗಿರ್ಬೋದು, ಪ್ರತಿಯೊಂದು ಆ ಜಾಗಕ್ಕೆ ತಕ್ಕಂಗೆ ಇರಬೇಕು. ಬಟ್ ಅಲ್ಲಿಲ್ಲ, ಅದು ಇರಬೇಕದು.
ಹ್ಮ್
ನೀವು ಪ್ರತಿಯೊಂದು ತಾಳ್ಮೆಯಿಂದ ಹೇಳಿ, ಯಾರು ಕೇಳ್ತಾರೆ ನೋಡಿ, ಒಬ್ಬ ಒಬ್ಬ ಮನುಷ್ಯನ ಹೆಂಗೆ ಬೇಕಾದ್ರೂ ನಾವು ತಾಳ್ಮೆಯಿಂದ ಎರಡು ನಿಮಿಷ ಮಾತಾಡಿದ್ರೆ ಏನು ಬೇಕಾದ್ರೆ ಆಯ್ತಪ್ಪ ನಿನಗೋಸ್ಕರ ಮಾಡ್ತೀನಿ ಬಿಡಯ್ಯ ಅಂದ್ಬಿಡ್ತಾರೆ ಅಷ್ಟೇ. ಸೊ ಅದನ್ನು ಅವರು ಮಾಡಬೇಕಿತ್ತು. ಇವರು ನಾನು
ಅಂದ್ರೆ ಎಲ್ಲಾ ಟೈಮಲ್ಲೂ ಆರ್ಡರ್ ಮಾಡೋದು ವರ್ಕ್ ಆಗಲ್ಲ ಕೆಲವೊಂದ್ ಸಲ.
ವರ್ಕ್ ಆಗೋದಿಲ್ಲ. ನೀವು ಆರ್ಡರ್ ಮಾಡಿ, ಈಗ ಅವ್ರು ಏನಾದ್ರು ತಪ್ಪು ಮಾಡ್ತಾರಾ, ಶಿಕ್ಷೆ ಕೊಡೋದ್ರಲ್ಲಿ ಆರ್ಡರ್ ಮಾಡಿ. ಇಲ್ಲ ನೀವು ತಪ್ಪು ಮಾಡಿರೋ ಮೈಕೇನೋ ಹಾಕಿಲ್ಲ, ಶಿಕ್ಷೆ ಆಗಲೇಬೇಕು. ಇಲ್ಲ ನಾನು ಕ್ಯಾಪ್ಟನ್ ಹೇಳ್ತೇನೆ, ನೀವು ಆಗಬೇಕು, ನೀವು ಕರೆಕ್ಟಾಗಿ ಅಲ್ಲಿ ನೀವು ಮೈಕ್ನ ಧರಿಸಿಲ್ಲ, ಬಿಗ್ ಬಾಸ್ ಹೇಳಿದ್ದಾರೆ, ಸೊ ನಿಮಗೆ ಆಗಲೇ ಅದು ನೋಡಪ್ಪ, ಅದು ಸ್ಟ್ಯಾಂಡಾಗಿ ನಿಂತ್ಕೊಬೇಕು. ಅದನ್ನು ಬಿಟ್ಬಿಟ್ಟು ಈ ರೀತಿ ಆಯ್ತು, ಅವ್ರಿಗೆ ಅವ್ರಿಗೆ ಹೇಳಿದ್ರು, ಬೇರೆಯವ್ರಿಗೆಲ್ಲ ಅದೇ ರೀತಿ ಹೇಳ್ತೀಯಾರ ಅವರು, ಅದೇ ಅದೇ ಟೋನಲ್ಲಿ ಹೇಳ್ತೀಯಾರಾ, ಅದೇ ವಾಯ್ಸ್ ರೈಸ್ ಮಾಡಿ ಹೇಳ್ತಿದ್ದಾರಾ?
ಹ್ಮ್ ಆಮೇಲೆ ಕಾವ್ಯ ಬೇರೆ ಹೇಳ್ತಾರೆ ಅಲ್ಲಿ ಮಾತಾಡ್ಬೇಕಾದ್ರೆ ಏನ್ ಹೇಳ್ತಾರೆ ಅಂತ ಅಂದ್ರೆ, ಅಶ್ವಿನಿ ಅವ್ರನ್ನ ಕೆಲಸ ಮಾಡ್ಬೇಕು, ಸೊ ಅದಕ್ಕೆ ನೀವು ಕೆಲಸ ಮಾಡಿ ಅಂತ ನೀವು ನನ್ನ ಜೊತೆ ನಾ ಸ್ಪಂದನ ಅವ್ರ ಜೊತೆ ಬಂದು ಹೇಳಿದ್ದು, ಆ ಥರ ಹೇಳ್ಬಾರ್ದಿತ್ತು ನೀನು ಅಂತ ಕಾವ್ಯ ಅವರು ಕೂಡ ಗಿಲ್ಲಿಗೆ ಹೇಳ್ತಾರೆ.
ಹಾಂ, ಕಾಂಪ್ರೊ ಮಾಡಿ ಹೇಳ್ತಾರೆ. ಹಾಂ ಹೌದು, ನಿಜ ನಿಜ, ಅದಲ್ಲ ಕರೆಕ್ಟ್ ಅಲ್ವ, ಅವ್ರು ಹೇಳಿದ್ದು ಕರೆಕ್ಟೇ.
ಹ್ಮ್ ಹಂಗಾದ್ರೆ ಅಶ್ವಿನಿ ಮೇಡಮ್ನ ಕೆಲಸ ಮಾಡಕ್ಕೆ ನಮಗ್ ಕೆಲಸ ಅವ್ರನ್ನ ಅವ್ರ ಜೊತೆ ಮಾಡಿಸ್ಬೇಕು ಅಂತ ನಮಗ್ ಕೆಲಸ ಹೇಳ್ತಿದ್ಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ನೀನು ಈ ಹಾಂ ನೋಡಿ, ಅವ್ರ ಹತ್ರ ಒಂದು ಕಾಂಪ್ರಮೈಸ್ ಕಾಂಪ್ರೋ ಆಗಿ ಹೇಳಿದ್ರಿಲ್ಲ, ಈ ಥರ ಹೋಗಿ ಮಾಡಿ ನೀವು, ಅಲ್ಲ ಇಲ್ಲ ಅಂದರೆ ನಿಮಗೆ ಮಾಡೋದಿಲ್ಲ ಅಂತ ಅವ್ರ ಹತ್ರ ನಾಜೂಕಾಗಿ ಬಂದು ಅವ್ರನ್ನ ಕಾಂಪ್ರೂವ್ ಮಾಡಿ ಫ್ರೆಂಡ್ಲಿಯಾಗಿ ಹೇಳಿದರು.
ಹ್ಮ್ ಹ್ಮ್
ಅದೇ ಫ್ರೆಂಡ್ಲಿಯಾಗಿ ಇವ್ರ ಹತ್ರನೇ ಹೇಳ್ಬಿಟ್ಟಿದ್ರೆ ಇಷ್ಟೊಂದೆಲ್ಲ ಆಗ್ತಾ ಇರಲಿಲ್ಲ. ಅದು ಇಷ್ಟೊಂದೆಲ್ಲ ಅವರು ವಾಯ್ಸ್ನ ರೈಸ್ ಮಾಡ್ತಾ ಇರಲಿಲ್ಲ, ಇವರು ಕೂಡ ಮಾತು ಮಾತು ಬೆಳೀತಾ ಇರಲಿಲ್ಲ.
ಹ್ಮ್
ಇವಾಗ ನೋಡಿ ಇವ್ರ ಹತ್ರ ಅಲ್ಲೇ ಗೊತ್ತಾಗುತ್ತೆ ಡಿಫ್ರೆನ್ಸ್ ಅಲ್ಲೇ ಗೊತ್ತಾಗ್ಬಿಡ್ತಲ್ಲ ನಮಗೆ.
ಹ್ಮ್
ಸೊ ಇವರು ಟಾರ್ಗೆಟ್ ಏನು ಮಾಡಿದ್ದಾರೆ, ಟಾರ್ಗೆಟ್ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಯಾಕೆಂದರೆ ಇವರು ಸ್ಟ್ರಾಂಗ್ ಇದ್ದಾರಲ್ಲ, ಅಶ್ವಿನ್ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಲ್ಲಿ.
ಹ್ಮ್
ಸೊ ಅವ್ರನ್ನ ಹೆಂಗಾರು ಮಾಡಿ ಟ್ರಿಗರ್ ಮಾಡಿ ಮೆಂಟಲಿ ಟಾರ್ಚರ್ ಮಾಡಿ ಏನೋ ಹೊರಗಾಕ್ಬೇಕು ಅನ್ನೋ ಪ್ಲ್ಯಾನು ಇದ್ರೂ ಇರ್ಬೋದು.
ಬಟ್ ಅದು ಸಾಧ್ಯನೇ ಇಲ್ಲ ಬಿಡಿ, ಮೆಂಟಲಿ ಟಾರ್ಚರ್ ಅನ್ನೋಕ್ಕೆ.
ಸೊ ಈ ಥರ ಅಲ್ಲಲ್ಲ ನಾ ಹೇಳೋದು, ಯಾಕೆಂದರೆ ಅಲ್ಲ ಯಾಕೆಂದರೆ ಈಗ ಹತ್ರ ಬರ್ತಾ ಇದೆ, ಯಾರನ್ನ ಯಾವ ರೀತಿ ತೆಗಿಬೇಕು ಅನ್ನೋದನ್ನು ಎಲ್ಲ ಮೈಂಡ್ ಗೇಮ್ ಮಾಡಬೇಕೀಗ.
ಹ್ಮ್
ನಾವು ನಾವಿದ್ದಂಗೆ ಅಲ್ಲಿ ಇರೋಕ್ಕಾಗಲ್ಲ, ಸ್ವಲ್ಪ ಡಬಲ್ ಗೇಮು ಆಡಬೇಕಾಗುತ್ತೆ.
ಹ್ಮ್ ಬಟ್ ಜನ ನೋಡ್ತಿರ್ತಾರಲ್ವಾ ಯಾರು ಸರಿ ಯಾರು ತಪ್ಪು ಅಂತ, ಅವರೇ ಅಲ್ವಾ ವೋಟ್ ಮಾಡೋದು.
ಯಾಕೆಂದ್ರೆ ಗೆಲ್ಲಬೇಕಲ್ವಾ. ನೋಡ್ತಿರ್ತಾರೆ, ಹೌದು ನೋಡ್ತಿ ಖಂಡಿತ ನೋಡ್ತಿರ್ತಾರೆ. ಏನಾಗುತ್ತೆ ಕೆಲವು ಸತಿ ನಾವು ಹಿಂಗೂ ಇರಬೇಕಾಗುತ್ತೆ, ಯಾಕಂದ್ರೆ ಚೇಂಜ್ ಆಗಬೇಕಾಗುತ್ತೆ. ಸೊ ಅದನ್ನೇ ನೋಡಿ ಹೆಂಗೆ ಟ್ರಿಗರ್ ಮಾಡ್ತಾರೆ, ಟ್ರಿಗರ್ ಮಾಡಿ ಇವ್ರು ಏನಾದ್ರು ನೆಕ್ಸ್ಟ್ ವೀಕ್ ಹೋಗ್ಬೋದಾ ಹೋಗೋದಿಲ್ವಾ, ಈ ಥರನ್ನೆಲ್ಲ ಒಬ್ಬ ಏನು ಮಾಡ್ಬೇಕು, ಒಬ್ಬರನ್ನ ಹೊಡಿಬೇಕು ಅಂತ ಈ ಈ ರೀತಿನೂ ಹೊಡಿಬೇಕು ನಾನು ಅನ್ನೋ ಮೆಂಟಾಲಿಟಿನೂ ಇರುತ್ತೆ. ಸೊ ಆ ಥರನೂ ಇರ್ಬೋದಾ. ಇವಾಗ ನೋಡಿ ನಾಮಿನೇಷನಲ್ಲೂ ಅಷ್ಟೇ ಕೆಲವೊಂದೆಲ್ಲ ಕಿತ್ಕೊಂಡ್ರು, ಆ ರೀತಿ ಮಾಡಬಾರ್ದಾಗಿತ್ತು.
ಹ್ಮ್
ನೀವು ಕೊಡಿ, ಎಲ್ಲರಿಗೂ ಚಾನ್ಸ್ ಕೊಡ್ಬೇಕು ನೀವು.
ಓಕೆ.
ಇವಾಗ ಅಂದ್ಬಿಟ್ಟು ಒಬ್ಬರ ಮೇಲೆ ಕೋಪ ಇದೆ, ಒಬ್ಬರ ಮೇಲೆ ದ್ವೇಷ ಇದೆ ಅಂದ್ಬಿಟ್ಟು ದ್ವೇಷ ಕ್ಯಾಪ್ಟನ್ ಇದ್ದಾಗ ಬೆಳೆಸ್ಬೇಡಿ.
ಹ್ಮ್
ನಾರ್ಮಲ್ ಆಗಿ ಕ್ಯಾಪ್ಟನ್ ಇಲ್ಲದೇ ಟೈಮಲ್ಲಿ ನಾನು ನೀನು ಒಂದೇ ಲೈನಲ್ಲಿ ನಿಂತಿದ್ದೀವಿ ಬಾ, ಇವಾಗ ಆಟ ಆಡೋಣ ಬಾ, ಇವಾಗ ಗೆಲ್ಲೋಣ ಬಾ, ಇವಾಗ ನೋಡೋಣ ಬಾ ಅನ್ನೋದಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಮ್
ಸೊ ಅವರಿಬ್ಬರಿಗೆ ಆ್ಯಕ್ಚುಲಿ ಕ್ಯಾಪ್ಟನ್ಸಿ ಇದು ಇದ್ದಿದ್ದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಬೆಲೂನ್ ಸ್ವಲ್ಪ ಡೌನ್ ಆಗಿತ್ತು, ಬಿತ್ತಿಲ್ಲ ಅಂದಿದ್ರೆ ಎಲ್ಲ ಅಷ್ಟೂ ಆ್ಯಕ್ಚುಲಿ ಅವರು ಅಶ್ವಿನೇನ ಕ್ಯಾಪ್ಟನ್ ಆಗೋ ಚಾನ್ಸಸ್ ತುಂಬ ಇತ್ತಲ್ಲಿ.
ಹ್ಮ್ ಹ್ಮ್
ನೀವು ನೋಡಬೇಕಿತ್ತು, ಅದು ಬೆಲೂನ್ ಹಿಂಗೆ ಪುಷ್ ಮಾಡ್ತಿರ್ತಾರೆ, ಸೊ ಅದು ನೆಲ್ಲ ಟಚ್ ಆಗಿಬಿಡುತ್ತೆ. ಸೊ ಆಲ್ಮೋಸ್ಟ್ ಅವ್ರು ಏನು ಮಾಡಿದ್ರು, ಬುಟ್ಟಿ ತುಂಬ ಬಾಲ್ನ ಕಲೆಕ್ಟ್ ಮಾಡಿ ಹಾಕಿರ್ತಾರೆ. ಸೊ ಗಿಲ್ಲಿದು ಅಷ್ಟು ಇರೋದಿಲ್ಲ. ಅವ್ರು ಕರೆಕ್ಟಾಗಿ ಇನ್ನು ಒಂದು ನಿಮಿಷ ಎರಡು ನಿಮಿಷ ಅದೇ ರೀತಿ ಮೇಂಟೈನ್ ಮಾಡಿಬಿಟ್ಟಿದ್ದಾರೆ. ಸೊ ಬಾಲ್ ಹಾಕೋದೇ ಬೇಡ ಅಂತ. ಸೊ ಇವರು ಪಕ್ಕ ಕ್ಯಾ ಯಾರು ಅಶ್ವಿನಿ ಅವರು ಕ್ಯಾಪ್ಟನ್ ಆಗೋ ಚಾನ್ಸಸ್ ತುಂಬ ಇತ್ತು. ಸೊ ಅದು ಗೇಮು ಏನೋ ಒಂದು ಆಯಿತು, ಓಕೆ ಆಯಿತು, ಇವರು ಆಯಿತು, ಓಕೆ ಅದು ಗೆದ್ದರು ಗೆದ್ದರು ಓಕೆ.
ಓಕೆ.
ಗೆದ್ದಾಗೇನಾಯಿತು, ಅದು ಒಂದು ತೂಕವಾಗಿರಬೇಕು. ನೀವೇನೇ ಮಾಡಿ ನೀವೇನೇ ಹೇಳಿ, ಎಸ್ ಅಪ್ಪ ಗಿಲ್ಲಿ ಯಾವ ಥರ ಇರಲಿಲ್ಲ, ಕ್ಯಾಪ್ಟನ್ ಅಂತ ಬಂದಾಗ ಅವ್ರ ಮಾತಲ್ಲಿ ಅವ್ರ ನಡವಳಿಕೆಯಲ್ಲಿ ತುಂಬ ಚೇಂಜಸ್ ಕಾಣಿಸ್ತಾ ಇದೆ. ಒಂಥರ ಸೀನಿಯಾರಿಟಿ, ನಮ್ಗೆ ಯಾರೋ ನಮಗೆ ಒಂದೊಳ್ಳೆ ಲೀಡರ್ ನಮ್ಗೆ ಏನೋ ಹೇಳ್ತಿದ್ದಾರೆ ಅನ್ನೋ ರೀತಿ ಕೇಳಿಸ್ತಾ ಇದೆ ಅಂತ ಇರಬೇಕು, ಆ ಥರ ಟೂನ್ ಕೇಳಿಸ್ಬೇಕು. ಅದನ್ನು ಸೇಮ್ ಅದೇ ಆಗೋಯ್ತು.
ಹ್ಮ್
ಸೇಮ್ ನಾನು ನೋಡ್ಕೊತೀನಿ, ತಿರ್ಗಾ ಅದೇ ನಾನು ಮಲ್ಗೋಗಿ ಬಿಡೋದಿಲ್ಲ ಅಂತ.
ಹ್ಮ್ ಓಕೆ, ಅದು ಅದು ಬಿಡಿ, ಅಂದರೆ ದೊಡ್ಡ ಜಗಳ ಗಿಗ್ಳ ಎಲ್ಲ ಆಗೋಯ್ತು, ಓಕೆ ಫೈನ್.
ಹ್ಞೂ
ಇವಾಗ ನೆಕ್ಸ್ಟ್ ಏನು ಅಂತ ಅಂದರೆ ಗಿಲ್ಲಿ ಒಂದು ಚಾಲೆಂಜ್ ಬೇರೆ ಹಾಕಿದ್ದಾರೆ, ನಿಮಗೆ ಸಾಧ್ಯ ಆದರೆ ಕ್ಯಾಪ್ಟನ್ ಹಾಕಿ ತೋರಿಸಿ ಅಂತ.
ಹ್ಞೂ
ಆಗುತ್ತಾ ಕ್ಯಾಪ್ಟನ್ ಆಗಕ್ಕೆ? ಇನ್ನೇನು ಎರಡು ಮೂರು ವೀಕ್ ಇದೆ ಅಷ್ಟೇ, ಒಂದು ವೀಕಲ್ಲಂತೂ ಕ್ಯಾಪ್ಟನ್ಸಿ ಇರೋದೇ ಇಲ್ಲ ಅನಿಸುತ್ತೆ, ಎರಡು ವೀಕಲ್ಲಿ ಆಗ್ತಾರೆ ಅಂತ ಅನಿಸುತ್ತಾ ಅಶ್ವಿನಿ ಅವರು?
ಹೌದು, ಎಲ್ಲ ಯಾಕೆಂದರೆ ಗೇಮ್ ಇದ್ದರೆ ಮಾತ್ರ ಆಗ್ಬೋದು ಸಾಧ್ಯ ಇರುತ್ತೆ.
ಹ್ಞೂ ಹ್ಞೂ ಕೊಟ್ಟರು ಕೊಡ್ಬೋದು ಒಂದು ಇನ್ನ ಬಟ್ ಆಗಬೇಕು ಅಶ್ವಿನಿ ಅವರು ಕ್ಯಾಪ್ಟನ್ಸಿ ಅವ್ರು ಹೆಂಗ್ ಮಾಡ್ತಾರೆ ಅಂತ ನಾವು ಒಂದ್ಸಲ ನೋಡ್ಬೇಕು ಅಂತ ಕಾಯ್ತಾ ಇದೀವಿ.
ನೋಡೋಕ್ಕಾಗಲಿ ಯಾವ ರೀತಿ ಟ್ವಿಸ್ಟ್ ಇರುತ್ತೆ, ಕೊಟ್ಟರು ಕೊಡ್ಬೋದು, ಯಾಕೆಂದರೆ ಇವ್ರು ಚಾಲೆಂಜ್ ಬೇರೆ ಹಾಕಿದಾರಲ್ಲ. ಹೌದೌದು, ಯಾಕೆಂದ್ರೆ
ಫ್ಯಾನ್ಸ್ ಕೂಡ ಕಾಯ್ತಿದ್ದಾರೆ ಅಶ್ವಿನಿ ಅವರು ಒಂದ್ಸಲನಾರು ಕ್ಯಾಪ್ಟನ್ ಆಗ್ಬೇಕಂತ.
ನಿಜ. ಇನ್ನೊಂದೇನು ನೋಡಿ, ಅವರು ಸ್ವಲ್ಪ ಕೆಲವೊಂದು ವಿಚಾರಗಳಲ್ಲಿ ಅವ್ರು ಗಂಭೀರವಾಗಿ ಮಾತಾಡೋದು, ಗಂಭೀರವಾಗಿ ಹೇಳೋದು ನೋಡಿ.
ಹ್ಮ್
ಯಾಕೆಂದರೆ ಅವರು ಎಲ್ಲ ಟೈಮಲ್ಲೂ ಜಾಸ್ತಿ ಕಿರ್ಚಾಡಲ್ಲ. ಈ ನಡುವೆ ನಾನು ನೋಡ್ದಂಗೆ ಎಲ್ಲಿ ಬೇಕೋ ಅಲ್ಲೇ ಕಿರ್ಚಾಡ್ತಿರ್ತಾರೆ.
ಹ್ಮ್
ಎಲ್ಲರೂ ಯಾರ ಹತ್ರ ಎಲ್ಲರ ಹತ್ರ ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತಿದ್ದಾರೆ. ಎಲ್ಲರ ಹತ್ರ ರಘು ಅವ್ರ ಹತ್ರನೂ ಅಷ್ಟೇ, ರಘು ಸರ್ ಅಂತಲೇ ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತಿದ್ದಾರೆ. ಈಗ ಅವ್ರಿಗೂ ಅವ್ರಿಗೂ ಅಷ್ಟು ಕ್ಲಾಶ್ ಆಗ್ತಿಲ್ಲ. ಅವ್ರಿಗೂ ಅವ್ರಿಗೆಲ್ಲ ಸ್ವಲ್ಪ ಅರ್ಥ ಆಗಿದೆ. ಅವ್ರು ಏನೋ ಒಂದು ಬಾಂಡಿಂಗ್, ಏನೋ ಒಂದು ಕೆಟ್ಟಗಳಿಗೆ ಏನೋ ಒಂದು ಆಯಿತು, ನೀವು ಏನೋ ಒಂದು ನನಗೆ ಹೇಳ್ಬಿಟ್ರಿ, ನಾವು ನಿಮ್ ನಾನು ನಿಮ್ಗೆ ಏನೋ ಒಂದು ಹೇಳ್ಬಿಟ್ಟೆ, ಸೊ ಏನೋ ಒಂದು ಕ್ಲಾಶ್ ಆಗಿದೆ, ಸೊ ಅಲ್ಲಿಗಲ್ಲಿಗೆ ಸ್ಟಾಪ್ ಮಾಡೋಣ ಅನ್ನೋ ರೀತಿ ಸ್ಟಾಪ್ ಮಾಡಿದ್ದಾರೆ. ಇನ್ನೊಂದು ಇವರು ಜಾಸ್ತಿ ಕ್ಯಾರಿ ಮಾಡ್ತಿಲ್ಲ ನನಗೆ ಅಶ್ವಿನಿ ಅವರು ಅಲ್ಲಿಗಲ್ಲಿಗೆ ಬಿಡ್ತಿದ್ದಾರೆ, ಅಯ್ಯೋ ಬಿಡು ಹೋಗು ಅಂದ್ಕೊಂಡು, ಯಾಕೆಂದರೆ ಬಿಡು ಇನ್ನು ಏನು ಇದೇನಾ ಲೈಫು ಅಂತ.
ಅಶ್ವಿನಿ ಅವರು. ಹ್ಮ್ ಬಟ್ ಆದರೂ ಅಶ್ವಿನಿ ಅವರು ಫ್ಯಾಮಿಲಿ ಬಂದಂತಹ ಸಂದರ್ಭದಲ್ಲೂ ಕೂಡ ತುಂಬಾ ಗಿಲ್ಲಿನ ಫ್ಯಾಮಿಲಿ ಮೆಂಬರ್ಸ್ ಅನ್ನೋ ಥರ ಟ್ರೀಟ್ ಮಾಡಿದ್ರು.
ಹಾಂ, ಫೋಟೋ ಫ್ರೇಮ್ ಎಲ್ಲ ತೊಗೊಂಡ್ರು ನೋಡಿ.
ಹೌದು, ಆ, ಎಲ್ಲ ಸರಿ ಆಯ್ತು, ಎಲ್ಲ ಖುಷಿ ಖುಷಿಯಾಗಿದ್ದಾರೆ, ಇನ್ ಜಗಳ ಆಡಲ್ವೇನೋ ಅನ್ನೋ ಅಷ್ಟರಲ್ಲಿ ಮತ್ತೆ ಈ ಜಗಳ ಸ್ಟಾರ್ಟ್ ಆಯ್ತು.
ಅವೆಲ್ಲ ಏನಂದರೆ ಅದು ನೋಡಿ, ಅದು ಆ್ಯಕ್ಚುಲಿ ಅದು ಅವರು ಆ್ಯಕ್ಚುಲಿ ಅವರು ಮನಸ್ಫೂರ್ತಿಯಾಗಿ ತೊಗೊಂಡಿರೋದು ಅಲ್ಲೇ ಗೊತ್ತಾಗುತ್ತೆ. ಅವ್ರ ತಾಯಿನೂ ತುಂಬ ಇಷ್ಟಪಟ್ಟು, ಅವ್ರ ತಾಯಿನೂ ಕೂಡ ಒಂದು ಫ್ರೇಮಲ್ಲಿ ಬಾ ನೀನು ಅಂತ ಕರೀದವ್ರು, ಅವ್ರ ಮಗ ಕೂಡ ಇದ್ದರು. ಸೊ ಆಯಿತು ನೀನು ಬಾ ಅಂತ ಅವ್ರನ್ನ ಅಶ್ವಿನಿ ಅವ್ರು ಕರೆದು, ಸೊ ಅದೊಂದು ಫ್ರೇಮಲ್ಲಿ ನೀನು ಇರಬೇಕು ಅಂತ ಹೇಳ್ತಾರೆ. ಸೊ ಈ ಥರ ಇಲ್ದಾಗ ಏನಾಗುತ್ತೆ, ಕೆಲವೊಂದು ಹ ಜಾಸ್ತಿ ಹರ್ಟ್ ಮಾಡಿದಾಗ ಈ ವ್ಯಕ್ತಿ ನಾನು ಕರೆದ್ನ ಫ್ರೇಮ್ಗೆ ಅನ್ನೋ ಥರ ಅದು ಅನ್ಸ್ಬಿಡ್ತಾರೆ. ಸೊ ಅದನ್ನು ಮಾಡಬಾರ್ದಾಗಿತ್ತು ಅವರು. ಸ್ವಲ್ಪ ತೂಕವಾಗಿ ಎಲ್ಲಿ ಮಾತಾಡಬೇಕು ಅಲ್ಲಿ ತೂಕವಾಗಿ ಮಾತಾಡಿಕೊಂಡು, ಎಲ್ಲಿ ಬಾಡಿ ಲ್ಯಾಂಗ್ವೇಜ್ ಹೆಂಗಿರ್ಬೇಕು ಹಂಗಿದ್ರೆ ಇವ್ರ ಕ್ಯಾಪ್ಟನ್ಗೆ ಒಂದು ಏನೋ ಒಂದು ವ್ಯಾಲ್ಯೂ ಇರುತ್ತೆ. ಇಲ್ಲ ನಾನು ನಾನು ಮಾಡೇ ಮಾಡ್ತೀನಿ, ನಾನು ಹಾಗೇ ಇರ್ತೀನಿ, ನನಗೆ ಗೊತ್ತಲ್ಲ, ನಾನು ಹಾಗೆ ಹೀಗೆ ಅಂತಂದರೆ ಅದೇನಾಗುತ್ತೆ, ಅದು ಆ ಜಾಗಕ್ಕೆ ಸೂಕ್ತ ಅಲ್ಲ ಅಂತ ಅದು ದಿನ ದಿನ ನೋಡ್ತಾ ನೋಡಿ. ಇವ್ರು ಯಾರು ಯಾರು ಅಲ್ಲಿ ರೈಸು ಅಂದರೆ ಮಾತುಕತೆಗೆ ಯಾರೂ ಬರ್ತಾಯಿಲ್ಲ. ರಘು ಅವ್ರು ಮಾತ್ರನೇ ಅಷ್ಟೇ ಮಾತಾಡಿದ್ದು, ನೀ ಏನಾಯಿತು, ಯಾಕೆ ಹಂಗೆ ಮಾತಾಡೋಕೆ ಹೋಗಿದೆ ನೀನು ಅಂತ. ಇವನ್ ಕಾವ್ಯ ಅವರು ಕೂಡ ನೀನೇನಂದೋ ಅವರು ಕೂಡ ಹಂಗೆ ಮಾತಾಡಿದ್ದಾರೆ. ಸೊ ನೀನು ಹಂಗೆಲ್ಲ ಹೇಳ್ಬಾರ್ದಾಗಿತ್ತು ಅಂತ ಅವರು ಒಂದು ಮಾತು ಹೇಳಿದ್ರು. ಸೊ ಏನಾಗುತ್ತೆ, ಈ ಥರ ಎಲ್ಲರ ಹತ್ರ ಹೇಳಿಸ್ಕೊಂಡು ಮಾಡಬಾರ್ದಾಗಿತ್ತು ಗಿಲ್ಲಿ ಅವರು. ಈ ಒಂದು ವಿಚಾರದಲ್ಲಿ ಅವರು ಸ್ವಲ್ಪ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಮಾತಾಡಬೇಕು. ಆ ಥರ ಮಾತಾಡಿದ್ರೆ ನೋಡಿ ತುಂಬ ಚೆನ್ನಾಗಿ ಕ್ಯಾಪ್ಟನ್ಸಿ ಬರುತ್ತೆ. ಯಾಕೆಂದರೆ ಕ್ಯಾಪ್ಟನ್ಸಿ ಅನ್ನೋದು ಅವ್ರ ಎಲ್ಲ ಮನೆಯವರು ಎಲ್ಲ ಪೇರೆಂಟ್ಸು ಕೂಡ ಎಲ್ಲ ಇಷ್ಟಪಟ್ಟಿದ್ದಾರೆ, ಎಲ್ಲ ಇಷ್ಟಪಟ್ಟು ಆಯ್ಕೆ ಮಾಡಿದ್ದಾರೆ. ಫೋಟೋನ ಏನು ಮಾಡಿದ್ದಾರೆ, ನೋಟ್ ನೋಟಿಸ್ ಬೋರ್ಡಲ್ಲಿ ಹಾಕಿದ್ದಾರೆ. ಆ್ಯಕ್ಚುಲಿ ಮೋಸ್ಟ್ಲಿ ಗಿಲ್ಲಿ ಬಿಟ್ಟರೆ ಯಾರೂ ಇರಲಿಲ್ಲ ಅಂತಿತ್ತು. ಸೊ ಬಿಗ್ ಬಾಸ್ ಅವರು ಅಲ್ಲಿ ಅಶ್ವಿನಿ ಅವ್ರ ಫೋಟೋನೇ ಇತ್ತಲ್ವ, ಸೊ ಹಾಗಾಗಿ ಇಬ್ರಿಗೂ ಒಂದು ಇದು ಕೊಟ್ಟಿದ್ದಾರೆ. ಸೊ ಎಲ್ಲರನ್ನೂ ಇಷ್ಟ ಅವರು ತುಂಬ ಇಷ್ಟ ಆಗಿ ಎಲ್ಲ ಜನಗಳಿಗೆ ಇಷ್ಟ ಆಗಿದ್ದಾರೆ.
ಹ್ಮ್
ಆದರೆ ಕೆಲವು ಸಂದರ್ಭಗಳಲ್ಲಿ ಅವರಿರೋ ಜಾಗದಲ್ಲಿ, ಅವರಿರೋ ಸ್ಥಾನದಲ್ಲಿ ಅವ್ರು ಸ್ವಲ್ಪ ಸೂಕ್ಷ್ಮವಾಗಿ ನೋಡಿಕೊಂಡು ಚೆನ್ನಾಗಿ ಯಾವ ರೀತಿ ತೊಗೊಂಡೋದ್ರೆ ಹೆಂಗಿರುತ್ತೆ ಅನ್ನೋದನ್ನು ನೀಟಾಗಿ ಹ್ಯಾಂಡಲ್ ಮಾಡಿದ್ರೆ ಅದಿನ್ನೂ ಸೂಪರಾಗಿ ಕಾಣುತ್ತೆ.
ಓಕೆ
ಆ ಕ್ಯಾಪ್ಟನ್ಸಿ ಇದರಲ್ಲಿ.
ಓಕೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಏನು ಚರ್ಚೆ ಆಗ್ತಿದೆ ಅಂತ ಅಂದರೆ ಗಿಲ್ಲಿ ಕಾವ್ಯಂಗೆ ಫೇವರಿಸಮ್ ಮಾಡ್ತಾ ಇದ್ದಾರೆ ಅನ್ನೋ ಚರ್ಚೆ, ಅದು ಎಷ್ಟು ಮಟ್ಟಿಗೆ ನಿಜ? ಅಂದರೆ ನಾವು ನೋಡಿದ್ವಿ ನಿನ್ನೆ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಎರಡೆರಡು ಸಲ ನಾಮಿನೇಷನ್ಗೆ ಸೆಲೆಕ್ಟ್ ಆಗ್ತಾರೆ ಕಾವ್ಯ, ಆದರೆ ಅವ್ರು ಕಾವ್ಯನ ಬಿಟ್ಟು ಬೇರೆಯವ್ರನ್ನ ಅಲ್ಲಿ ಚೂಸ್ ಮಾಡ್ತಾರೆ ಗಿಲ್ಲಿ ಅವರು.
ಹೌದು,
ಅಂದರೆ ಅಲ್ಲೆಲ್ಲೋ ಒಂದು ಕಡೆ ಫೇವರಿಸಮ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆಯಾ?
ಇಲ್ಲ ಅದು ಕಾಣಿಸ್ತಾ ಇದೆ. ಯಾಕೆಂದರೆ ನೋಡಿ, ನೀವು ಫೇವರ್ ಮಾಡಿ ಎಲ್ಲಿ ಗಂಟ ಮಾಡ್ತೀರಾ? ಫೈನಲೈಸ್ ಫೈನಲ್ ಬರ್ತಾ ಇದೆ, ನೀವು ಇರಬೇಕು.
ಹ್ಮ್
ಫೇವರಿಸಮ್ ಎಲ್ಲಿ ಗಂಟೆ ಇರಬೇಕು ಅಲ್ಲಿ ತನಕ ಇರಬೇಕು. ಇವಾಗ ಒಂದು ಸತಿ, ಇವಾಗ ನೋಡಿ ಎರಡು ಸತಿ ಕಾವ್ಯವ್ರು ಬಂದರು, ಕಾವ್ಯವ್ರನ್ನ ಒಂದು ಸತಿನಾರು ಮಾಡ್ಬೋದಾಗಿತ್ತು ಅವರು.
ಹ್ಮ್ ಹ್ಮ್
ಒಂದು ಸತಿನಾರು ಮಾಡಿದ್ರೆ ಅದು ಫೇವರಿಸಮ್ ಕಾಣಿಸ್ತಾ ಇರಲಿಲ್ಲ.
ಹ್ಮ್
ಸೊ ಇದು ಇವಾಗ ಏನಾಗುತ್ತೆ, ಕಾವ್ಯ ಮೇಲೆ ಹೊಡೆತ ಬೀಳುತ್ತೆ ಸ್ವಲ್ಪ. ಸೊ ಇವರಿಬ್ಬರು ನೋಡಪ್ಪ ಏನೋ ತುಂಬ ಹುಷಾರಾಗಿ ಗೇಮ್ ಆಡ್ತಿದ್ದಾರೆ, ಸೊ ಈಕೆ ಏನೋ ಪಾಪ ಇವ್ರು ಆಡ್ತಿದ್ದಾರೆ, ಸೊ ಇವ್ರು ಮಾಡೋದ್ರಿಂದ ಅವ್ರ ಮೇಲೂ ಸ್ವಲ್ಪ ಕೆಲವೊಂದು ಏನಾಗುತ್ತೆ, ನೀನು ಅವರಿಂದ ಇವ್ ನೀನು ಹುಷಾರಾಗ್ತಿದ್ಯಾ, ಸೊ ಹಂಗಾಗಿ ನಿನಗೆ ನೀನು ಉಳ್ಕೊಂಡು ಹೋಗ್ತಾ ಇದೆಯಾ ಅನ್ನೋದನ್ನು ಅಲ್ಲಿ ಕಾಣಿಸ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಅದನ್ನು ಮಾಡಬಾರ್ದಾಗಿತ್ತು, ಅದನ್ನು ಮಾಡಬೇಡಿ.
ಹ್ಮ್ ಹ್ಮ್
ಅದನ್ನೇ ಹೇಳಿದ್ದು, ಅದನ್ನು ಮಾಡೋಕ್ಕೆ ಹೋದ್ರೇ ತಪ್ಪಾಗೋದು.
ಹ್ಮ್
ಎಲ್ಲರನ್ನೂ ಈಕ್ವಲ್ ಆಗಿ ನೋಡಬೇಕು, ಕ್ಯಾಪ್ಟನ್ ಆದವ್ರು ಈಕ್ವಲ್ ಆಗಿ ನೋಡಬೇಕು. ಬಟ್ ಅಲ್ಲಿ ನೋಡ್ತಾ ಇಲ್ಲ. ಅಲ್ಲೂ ಕೂಡ ಪ್ಲೇಟ್ ಹೊಡೆಯೋ ವಿಚಾರದಲ್ಲೂ ಅಷ್ಟೇ, ಇನ್ನೊಬ್ರಿಗೆ ನಿಧಾನಕ್ಕೆ ಲೈಟಾಗಿ ಹೊಡಿತಾರೆ, ಅಶ್ವಿನಿ ಬಂದವ್ರು ಜೋರಾಗಿ ಹೊಡಿತಾರೆ, ಆಮೇಲೆ ಇವ್ರಿಗೂ ಅಷ್ಟೇ.
ಹ್ಮ್ ಹ್ಮ್ ಅಶ್ವಿನಿಗೆ ಜೋರಾಗಿ ಹೊಡಿತಾರೆ. ಹೌದು.
ಸೊ ಆ ಥರದ್ದು ಅಲ್ಲೇ ಕಾಣಿಸ್ತಾ ಇದೆ ಮನುಷ್ಯ ಯಾವ ರೀತಿಯಲ್ಲಿ ಒಂದು ಜಿಡ್ಡು ಜಿದ್ದಿಟ್ಕೊಂಡಿದ್ದಾನೆ, ಆ ರೀತಿ ಹೊಡೆಯೋದ್ ಹೊಡೆಯೋದ್ರಲ್ಲೇ ಬಾಡಿ
ನಾಮಿನೇಷನ್ ಪ್ರಕ್ರಿಯೆಯಲ್ಲೂ ಕೂಡ ಅವ್ರದ್ದು ರೈಟ್ಸ್ ಏನಿರುತ್ತೆ ನಾಮಿನೇಟ್ ಮಾಡೋದು, ಅದನ್ನ ಕಿತ್ಕೊಂಡ್ರು ಗಿಲ್ಲಿ ಅವರು, ಬೇಡ.
ಅದು ಕಿತ್ಕೊಂಬಾರ್ದಾಗಿತ್ತು. ಅದು ಏನಂದರೆ ನಿನ್ನೆ ಅದೇನಂದರೆ ಅದೇ ವಾದ ವಿವಾದ ಆದಮೇಲೆ ನಾಮಿನೇಷನ್ ಕಿತ್ಕೋತೀನಿ ಅಂತಂದರೆ ಅದು ನಾಮಿನೇಷನ್ ಕಿತ್ಕೊಳ್ಳೋ ಅಂಥದ್ದೇ ಅಲ್ಲ.
ಹೌದು.
ಅದು ಅದೇನಾಗಿದೆ, ಕ್ಯಾಪ್ಟನ್ಗಾಗಿದೆ. ಕ್ಯಾಪ್ಟನ್ ಹೇಳಿರೋ ಕೆಲಸ ಇವರು ಮಾಡಿಲ್ಲ, ಕ್ಯಾಪ್ಟನ್ ಕರೆಕ್ಟಾಗಿ ಮಾತಾಡಲ್ಲ, ಇವರು ರಿಯಾಕ್ಟ್ ಆಗಿದ್ದಾರೆ. ಅದು ನಾಮಿನೇಷನ್ಗೂ ಅದಕ್ಕೂ ಸಂಬಂಧನೇ ಇಲ್ಲ. ನಾಮಿನೇಷನ್ಗೆ ಬೇರೆ ಥರನೇ ಕೊಡಬೋದಾಗಿತ್ತು ಅವರು, ಬೇರೆನೇ ರೀಸನ್ ಕೊಡಬೋದಾಗಿತ್ತು. ಸೊ ಅಲ್ಲಿ ಅವ್ರಿಗೆ ಯಾಕೆಂದರೆ ಅವ್ರು ಸ್ಟ್ರಾಂಗ್ ಇದ್ದಾರಲ್ಲ, ಏನಾಗಿದೆ ನೋಡಿ, ಅವ್ರು ಸ್ಟ್ರಾಂಗ್ ಹೆಂಗಾರು ಮಾಡಿ ಅವ್ರನ್ನ ಕಿತ್ತಾಕ್ಬಿಡ್ಬೇಕು ಅನ್ನೋ ಮೆಂಟಾಲಿಟಿಲಿ ಇದೆ ಅಂತ ನನಗೆಲ್ಲ ಅನಿಸ್ತದೆ. ಅಶ್ವಿನಿ ಬಿಟ್ಟರೆ ಯಾರೂ ಸ್ಟ್ರಾಂಗ್ ಇಲ್ಲ. ಯಾಕೆ ಸ್ಪಂದನ ಕಿತ್ತಾಕ್ಬೋದಾಗಿತ್ತು, ಹಾಂ ಧ್ರುವಂತವ್ರನ್ನ ಮಾಡ್ಬೋದಾಗಿತ್ತು.
ಹ್ಮ್ ಹ್ಮ್
ಸೊ ಇಂಥವ್ರನ್ನೆಲ್ಲ ಏನಕ್ಕೆ ಮಾಡಿಲ್ಲ? ಯಾಕೆಂದ್ರೆ ಅವರೆಲ್ಲ ಸ್ಟ್ರಾಂಗ್ ಇಲ್ಲ ಅಂತ ಅನಿಸುತ್ತೆ.
ಹ್ಮ್
ಈ ಫೀಮೇಲೇ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂದರೆ ಅಶ್ವಿನಿ ಅವರನ್ನೇ ತುಂಬಾ ಇರೋದು.
ಹೌದು,
ಯಾಕೆಂದರೆ ಬಿಗಿನಿಂಗಿಂದ ಫ್ರಮ್ the beginning ಏನಿದೆ ಅವ್ರದ್ದು ಅದೇ ಅದೇ ಟೋನೇ ಇದೆ, ಅದೇ ಫೈಟೇ ಇದೆ.
ಹ್ಮ್ ಹ್ಮ್
ಅವ್ರನ್ನ ಕೆಣಕಿದ್ರು ಅದೇ ರೀತಿ ಅವರು ಫೈಟ್ ಮಾಡ್ಕೊತಾನೆ ಬರ್ತಿದ್ದಾರೆ. ಇವರು ಇವರು ಮಾತಾಡಿದ್ದಾರೆ, ಅವರು ಮಾತಾಡಿದ್ದಾರೆ. ಒಟ್ಟಿನಲ್ಲಿ ಫೀಮೇಲ್ ಫೈಟರ್ಸ್ ಫೈಟರ್ ಅಂತಂದರೆ ಅಶ್ವಿನಿ ಅವರು ತುಂಬ ಫೈಟ್ ಮಾಡ್ಕೊಂಡು ಬರ್ತಿದ್ದಾರೆ ಬಿಗಿನಿಂಗಿಂದ. ಇವರು ಅದನ್ನು ಕಿತ್ಕೊಂಬಾರ್ದಾಗಿತ್ತು. ಏನಂದರೆ ಆಯಿತು ಚಾಲೆಂಜ್ ತೊಗೊಳ್ಳಿ, ನಿಮ್ಮ ನಾಮಿನೇಷನ್ ನಾನು ಕಿತ್ಕೊಳ್ಳೋದಿಲ್ಲ, ನೀವು ಮಾಡಿ ಅದೇನು ಮಾಡ್ತೀರಾ, ಯಾರಿಗೆ ಮಾಡ್ತೀರಾ ಮಾಡಿ, ಆಯ್ತು ನೀವು ಹಿಂಗೆ ಆಟ ಆಡಿ ನೋಡೋಣ. ಬೇರೆಯವರು ನಾಮಿನೇಟ್ ಮಾಡಿದ್ರೆ ಅದು ಲೆಕ್ಕಾಚಾರ ಬೇರೆ ಆಗಿರೋಣ. ಇವರು ಇವರೇ ಕಿತ್ಕೊಂಡ್ಬಿಟ್ರಲ್ಲ ಅದನ್ನು, ಅದನ್ನು ಕಿತ್ಕೊಂಬಾರ್ದಾಗಿತ್ತು. ಇವ್ರನ್ನ ಬಿಡಬೇಕಿತ್ತು. ಬಿಟ್ಬಿಟ್ಟು ನೀವು ಬಿಡಿ ಆಯ್ತು, ನಾನು ನಿಮ್ಗೆ ಕೊಡ್ತೆ ಏನೋ ಬಿಡಿ, ನನ್ನೇನೋ ನಾನು ಮಾತಾಡಿದೆ ನೀವು ಮಾತಾಡಿದೆ ಮುಗ್ದೋಯ್ತು, ಆ ಥರ ಎಲ್ಲ ಮಾತಾಡಿ ಮುಗ್ದೋಯ್ತು ಅಂತಾರಲ್ಲ. ಮತ್ತೆ ಒಂದು ಸಾರಿ ಕೇಳಿದೆ ನಿಮಗೆ, ಅಲ್ಲಿ ಬಂದು ಸಾರಿನೇ ಕೇಳ್ತಾರೆ, ಮಲಗಿರ್ಬೇಕಾದ್ರೆ ಸಾರಿ ಕೇಳ್ತಾರೆ, ಸೌಂಡ್ ಮಾಡ್ತಾರೆ.
ಹೌದು.
ಈ ಅಲ್ಲಿ ಅಕ್ಕ ಈ ಯಾವ ಥರ ಕಾಣಿಸ್ತಾ ಇದೆ ಅಲ್ಲಿ? ಸಾರಿ ಅಂತ ಅದಕ್ಕೆ ಅರ್ಥನೇ ಇಲ್ವಾ? ನೋಡಿ, ಸಾರಿ ಅಂತ ಕೇಳಿದರೆ ಅದು ಮನಸ್ಫೂರ್ತಿಯಾಗಿ ಸಾರಿ ಕೇಳಿದಂದ್ರೆ ಅದು ತಲೆ ಬಗ್ಸಿ ಆಯ್ತು, ಅದಕ್ಕೆ ಕ್ಷಮಿಸ್ಬಿಡಿ ನನ್ನ, ಏನೋ ತಪ್ಪಾಗಿದೆ, ಇನ್ನು ಮುಂದೆ ನಾನು ಮಾಡೋಕೆ ಹೋಗೋದಿಲ್ಲ ಅನ್ನೋದು ಅದೊಂದು ಅರ್ಥ ಇರುತ್ತೆ. ಸುಮ್ಮನೆ ಮಾತಿಗೆ ಮುಂಚೆ ಸಾರಿ ಸಾರಿ ಅಂತಂದರೆ ಅದಕ್ಕೆ ಅರ್ಥನೇ ಇರೋದಿಲ್ಲ. ಸಾರಿ ಕೇಳ್ತಾರೆ, ಇಲ್ಲಿ ನೋಡ್ರೆ ನಾಮಿನಿ ಕಿತ್ಕೊತಾರೆ. ಸೊ ಈ ಥರ ಆಗ್ತಾದೆ. ಅದನ್ನು ಮಾಡಬಾರ್ದಾಗಿತ್ತು ಇಲ್ಲಿ. ಅದೊಂದು ಏನಾಗುತ್ತೆ, ಫೇವರಿಸಮ್ ಹೇಳಿದ್ರಲ್ಲ, ಕಾವ್ಯದವ್ರಿಗೆ ತುಂಬ ಫೇವರು ಮಾಡ್ತಿದ್ದಾರೆ ಅಂತ ಮೇಲ್ನೋಟ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಬರ್ತಾಯಿದೆ ಈಗ.
ಹ್ಮ್ ಹೌದು, ಅದೇ ಚರ್ಚೆ ಆಗ್
ಮುಂಚೆ ಕಾವ್ಯ ಗಿಲ್ಲಿ ಕಾವ್ಯ ಗಿಲ್ಲಿ ಏನೋ ಆ ಥರ ಒಂದೊಳ್ಳೆ ಫ್ರೆಂಡ್ಸ್, ಒಂದೊಳ್ಳೆ ಬಾಂಡಿಂಗು ಈ ಥರ ಬರ್ತಾಯಿತ್ತು. ನಾ ಈಗ ರೀಸೆಂಟಾಗಿ ನೋಡಿದಾಗ ಫೇವರಿಸಮ್ ಬರ್ತಾಯಿದೆ, ಫೇವರಿಸಮ್ ಮಾಡ್ತಿದ್ದಾರೆ ಕಾವ್ ಕಾವ್ಯಗೆ ಗಿಲ್ಲಿ ಅವರು ಅಂತ ಎಲ್ಲ ರಿವರ್ಸ್ ಆಗ್ತಿದ್ದಾರೆ. ಸೋಷಿಯಲ್ ಮೀಡಿಯಾ ತುಂಬ ಆಲ್ಮೋಸ್ಟ್ ಬರ್ತಾಯಿದೆ ಆ ಥರ. ಇವರು ಹಂಗೆ ಮಾಡೋಕೆ ಹೋಗಬೇಡಿ. ನಿಮ್ಗೆ ಫೇವರ್ ಇತ್ತಾ, ಗೆದ್ಬಿಟ್ರೆ ಕಪ್ ಗೆದ್ಬಿಡ್ತಾರೆ, ಕೊಟ್ಬಿಡ್ತಾರೆ. ಹಾಗಾದರೆ ಯಾರೂ ಇಲ್ಲ ಅಲ್ವಾ, ಯಾರೂ ಸಾಧ್ಯ ಇಲ್ಲ. ರನ್ನರ್ ಒಬ್ಬರೇ ವಿನ್ನರ್ ಒಬ್ಬರೇ ಅಂತಲೇ ಇರ್ತಾರೆ. ಸೊ ಇವ್ರ ಪ್ರಕಾರ ಇರೋ ನಾನು ರನ್ನರ್ ಆಗಬೇಕು ಅಥವಾ ವಿನ್ನರ್ ಆಗಬೇಕು, ಕಾವ್ಯ ಈ ಕಡೆ ರನ್ ಆಗಬೇಕು ಅಥವಾ ವಿನ್ ಆಗಬೇಕು ಅಂತ ಇವರ ಇವರನ್ನು ಅಂದ್ಕೊಳ್ಳೋ ಪ್ರಕಾರ ಇರುತ್ತೆ. ಅದಾಗೋದಿಲ್ಲ. ಯಾಕೆಂದರೆ ಇವರೆಷ್ಟು ಪ್ರಾಮಾಣಿಕವಾಗಿ ಆಡ್ತಾರೋ ಅಷ್ಟು ಒಳ್ಳೇದೇ. ಯಾಕೆಂದರೆ ಮನುಷ್ಯತ್ವ ಒಂದು ಏನಂದರೆ ಸಿಂಗಲ್ ಗೇಮ್ ಇದು, ಸಿಂಗಲ್ ಮ್ಯಾನ್ ಸಿಂಗಲ್ ಆರ್ಮಿ ಥರ ಇದು. ಆ ಥರ ಒಂದು ಆಡ್ಕೊಂಡು ಹೋದರೆ ಯಾರ್ಯಾರು ಫೇವರಿಸಮ್ ಇವಾಗ ನೋಡಿ, ನನ್ಗೆ ಗೊತ್ತಾಗಲ್ಲ. ಯಾಕೆಂದರೆ ಲಾಸ್ಟ್ ಟೈಮ್ ಕಿಚ್ಚ ಸಾಹೇಬರು ಬರಲಿಲ್ಲ, ಸೊ ಹಂಗೆ ನಾಮಿನೇಟ್ ಆಯಿತು.
ಹ್ಮ್
ಸೊ ಇವಾಗ ನೆಕ್ಸ್ಟ್ ವೀಕ್ ಬರ್ತಾರೆ, ಕಿಚ್ಚನ ಪಂಚಾಯತಿ ಆಗುತ್ತೆ. ಆವಾಗೆಲ್ಲ ಕ್ವಶನ್ ಮಾಡ್ತಾರೆ, ನೀವೆಷ್ಟು ಪ್ರಾಮಾಣಿಕವಾಗಿ ಕ್ಯಾಪ್ಟನ್ಸಿ ಮಾಡಿದ್ರಿ ಅಂತ ಕೇಳೇ ಕೇಳ್ತಾರೆ.
ಹ್ಮ್ ಹೌದು.
ನೀವು ಕಾವ್ಯದವ್ರಿಗೆ ಸಪೋರ್ಟ್ ಮಾಡಿದ್ರ ಇಲ್ವಾ ಅಂತ ಕೇಳೇ ಕೇಳ್ತಾರೆ. ಇದು ನೋಡಿ ಪಕ್ಕ ಕೇಳ್ತಾರೆ. ಯಾಕೆಂತಂದರೆ ಅಲ್ಲಿ ನೀಟಾಗಿ ಕಾಣಿಸ್ತಾ ಇದೆ ಅಲ್ಲಿ ಫ್ರೇಮಲ್ಲಿ, ಯಾಕೆ ಅಷ್ಟೊಂದು ಸಪೋರ್ಟ್ ಮಾಡಬೇಕು? ಸಪೋರ್ಟ್ ಮಾಡೋಕ್ಕೆ ಹೋಗಬೇಡಿ, ಎಲ್ಲ ಈಕ್ವಲ್ ಆಗಿ ನೋಡಿದ್ರೆ ಗಿಲ್ಲಿಯವರು ತುಂಬ ಇನ್ನೂ ಚೆನ್ನಾಗಿ ಇನ್ನೂ ಚೆನ್ನಾಗಿ ಬರ್ತಾರೆ. ಯಾಕೆಂದರೆ ಇನ್ನೂ ಟೈಮ್ ಇದೆ, ಇನ್ನೂ ಇವತ್ತು ಮಂಗಳವಾರ, ಬುಧವಾರ, ಗುರುವಾರ, ಇನ್ನೂ ಮೂರ್ನಾಲ್ಕು ದಿವಸ ಟೈಮ್ ಇದೆ. ಸೊ ಈ ಮೂರ್ನಾಲ್ಕು ದಿವಸದಲ್ಲಿ ಇವರು ನಿನ್ನೆ ಏನೋ ಆಯಿತು ಇವತ್ತೇನೋ ಆಯಿತು ಅಂತ ಬಿಟ್ಬಿಟ್ಟು ಎಲ್ಲರನ್ನ ಈಕ್ವಲ್ ಆಗಿ ನೋಡಿಕೊಂಡು ಎಲ್ಲ ಈಕ್ವಲ್ ಆಗಿ ಮಾಡ್ಕೊಂಡು ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಈಗ ಆಲ್ರೆಡಿ ನಾಮಿನಿ ಆಗಿಬಿಟ್ಟಿದ್ದಾರೆ, ನಾಮಿನಿನೇ ಮೇಯ್ನು. ಅದೇನೇ ಅವರು ಆ ಥರ ಬಿಡಬ ಆ ಥರ ಮಾಡಬಾರ್ದಾಗಿತ್ತು. ಅದನ್ನು ಬಿಟ್ಬಿಟ್ಟು ಅವರು ಕರೆಕ್ಟಾಗಿ ನಡ್ಸ್ಕೊಂಡು ಹೋಗ್ಬಿಟ್ಟಿದ್ರೆ ಚೆನ್ನಾಗಿರೋದು. ಈಗ ನೋಡ್ಬೇಕು, ಇನ್ನು ಮೂರು ದಿವಸ ಯಾವ ರೀತಿ ತೊಗೊಂಡೋಗ್ತಾರೆ, ಯಾವ ರೀತಿ ಎಲ್ಲ ಕೆಲಸ ಮಾಡಿಸ್ತಾರೆ, ಅದನ್ನು ನಾವು ಕಾದು ನೋಡ್ಬೇಕು. ಈಗ
ಹ್ಮ್ ಆ, ಆಮೇಲೆ ಇಲ್ಲಿ ಸ್ಪಂದನ ಹಾಗೂ ರಕ್ಷಿತಾ ಅವ್ರ ನಡುವೆ ಜಗಳ ಆಯ್ತು. ಆಗ ಸ್ಪಂದನ ರಕ್ಷಿತಾ ಏನ್ ಹೇಳಿದ್ರು ಅಂತ ಅಂದ್ರೆ, ಏ, ನಿಮಗಿಂತ ಮಾಳು ಅಣ್ಣ ಬೆಟರ್ ಆಗಿದ್ರು ಇಲ್ಲಿರ್ಲಿಕ್ಕೆ ಅಂತ ಹೇಳಿದ್ರು. ಅದಕ್ಕೆ ಸ್ಪಂದನ ಅವ್ರು ಒಂದು ಮಾತು ಹೇಳ್ತಾರೆ, ಮಾಳು ಹೋಗ್ಲಿಕ್ಕೆ ನೀನೇ ಕಾರಣ, ರಕ್ಷಿತಾನೇ ಕಾರಣ ಅಂತ ಹೇಳ್ತಾರೆ. ಅದೆಷ್ಟು ನಿಜ?
ಏನಂದರೆ ಇವರು ಮಾಡೋರು ಅನ್ನೋ ರಕ್ಷಿತಾ ಕಾರಣ ಆಗಿದ್ದಕ್ಕೆ ನನಗೆಲ್ಲೋ ಅನಿಸ್ತಲ್ಲ. ಯಾಕೆಂದರೆ ಮಾಡೋರು ಅವರು ಎಲ್ಲೂ ಆ್ಯಕ್ಟಿವ್ ಆಗಿಲ್ಲ. ನಾವು ನೋಡಿ ಡೇ ಒನ್ನಾಗಿ ನೋಡಿದಾಗಿಂದ ಅವರು ಆ್ಯಕ್ಚುಲಿ ಒಳ್ಳೆ ಫ್ಯಾನ್ ಫಾಲೋವರ್ಸ್ ಇದ್ದರು, ಒಳ್ಳೆ ವೋಟಿಂಗ್ ಇತ್ತು ಅವ್ರಿಗೆ.
ಕಿಚ್ಚ ಸಾಹೇಬರು ತುಂಬ ಸತಿ ಹೇಳ್ತಾರೆ ನೋಡಿ ಒಳ್ಳೆ ವೋಟಿಂಗ್ ಇದೆ ನಿಮಗೆ ಅಂತ.
ಹ್ಮ್
ಅವರಲ್ಲಿ ಆ್ಯಕ್ಟಿವ್ ಆಗಿ ಅವ್ರಿಗೆ ಬರಲಿಲ್ಲ ಅನಿಸ್ತಾ ಇದೆ ಮೋಸ್ಟ್ಲಿ. ಅವ್ರು ಆ್ಯಕ್ಟಿವ್ ಆಗೋದಕ್ಕೆ ಅಲ್ಲಿ ಆಗಲಿಲ್ಲ ಅನಿಸುತ್ತೆ. ಅವ್ರು ಎಷ್ಟು ತುಂಬ ನೋಡಿ ಇವಾಗ ಧ್ರುವಂತ್ ನೋಡ್ಬೋದು ನೀವು, ಅವರು ರೇಗ್ಸೋ ಥರ ಆಗ್ಬಿಟ್ಟಿದ್ದಾರೆ ಒಂಥರ.
ಹ್ಮ್
ಇವರು ಗಿಲ್ಲಿಗೆ ಏನೋ ಅವ್ರಿಗೂ ಒಂಥರ ಗಿಲ್ಲಿ ಥರ ಏನೋ ರೇಗ್ಸೋ ಥರ, ಆ ಥರ ಏನು ಗೊತ್ತಾ ನೋಡಿ, ಈ ಥರ ಏನೋ ಒಂದು ಆ್ಯಕ್ಟಿವಿಟಿ ಇರಬೇಕು.
ಹ್ಮ್
ಈ ಥರ ರೇಗ್ಸೋ ಥರ ಆ್ಯಕ್ಟಿವಿಟಿನೋ ಅಥವಾ ಎಲ್ಲರ ಹತ್ರ ನಿಂಗಲಾಗಿ ಮಾತಾಡೋ ಥರನೋ ಅಥವಾ ಅವ್ರ ಬಗ್ಗೆ ಇವ್ರಿಗೆ ಹೇಳೋದು, ಇವ್ರ ಬಗ್ಗೆ ಅವ್ರಿಗೆ ಹೇಳೋದು, ಈ ಥರ ಒಂದು ಏನೋ ಒಂದು ಆ್ಯಕ್ಟಿವಿಟೀಸಲ್ಲಿ ಇರಬೇಕು. ಗೇಮ್ ಅಂತ ಬಂದಾಗ ಮಾತ್ರ ನಾನೇನೋ ಗೇಮಲ್ಲಿ ಕಾಣಿಸ್ಕೊತೀನಿ, ಗೇಮಲ್ಲಿ ವಿನ್ ಆಗ್ತೀನಿ, ರನ್ ರನ್ನರ್ ಆಗ್ತೀನಿ ಅಂತಂದರೆ ಅದಾಗೋದಿಲ್ಲ.
ಬಟ್ ಸ್ಪಂದನಕ್ಕಿಂತ ಸೂರಜ್ ಬೆಟರ್ ಆಗಿದ್ರು ಅಂತ ಅನ್ಸುತ್ತೆ.
ಸೂರಜ್ ಬೆಟರ್ ಆಗೇ ಇದ್ದರು. ಹೌದೌದು
ಎಲ್ಲರೂ ಅದೇ ಒಪಿನಿಯನ್ ಹೇಳ್ತಾ ಇರೋದು, ಸೂರಜ್ ಡಿಸರ್ವ್ ಆಗಿದ್ರು ಮನೇಲಿ ಇರಕ್ಕೆ ಸ್ಪಂದನಗಿಂತ ಅಂತ.
ಹೌದೌದು ಹೌದೌದು ನಿಜ. ಸೂರಜ್ ಅವರು ತುಂಬ ಡಿಸರ್ವ್ ಆಗೇ ಇದ್ದರು. ಇವನ್ ಸೂರಜ್ ಕೂಡ ಕೆಲವೊಂದು ಕಡೆ ಆ್ಯಕ್ಟಿವ್ ಆಗಿ ಅವರು ಕಾಣಿಸ್ಕೊಂಡಿಲ್ಲ. ಇವಾಗ ನೋಡಿ ಸ್ಪಂದನ್ ಅವರು ಅವಾಗವಾಗ ಕಾಣಿಸ್ಕೊತಾ ಇರ್ತಾರೆ, ಗಿಲ್ಲಿ ಜೊತೆ ಏನೋ ರೇಗ್ಸೋದು, ಏನೋ ಹೇಳೋದು, ಈ ಥರದ್ದೆಲ್ಲ ಏನಾಗುತ್ತೆ ಏನಂದರೆ ಫನ್ ಆ್ಯಕ್ಟಿವಿಟೀಸ್ ಇರಬೇಕು, ಮಾತಾಡೋದಾಗಿರ್ಬೋದು. ಆ ಗೇಮ್ ಕೊಟ್ಟಾಗ ಮಾತ್ರ ಫನ್ ಆ್ಯಕ್ಟಿವಿಟೀಸ್ ನೋಡೋದಲ್ಲ, ಅದು ಗೇಮ್ ಕೊಡದೆ ಹೋದ್ರು ಅವ್ರ ಹತ್ರ ಏನೋ ತೀಟೆ ಮಾಡೋದು, ಏನೋ ರೇಗ್ಸೋದು, ಏನೋ ಕಾಲು ಎಳೆಯೋದು, ಈ ಥರದ್ದೆಲ್ಲ ಇದೇ ಆ್ಯಕ್ಟಿವಿಟೀಸ್ ಅಂತ ಹೇಳೋದು ಅವ್ರಿಗೆ. ಈ ಥರ ಎಲ್ಲ ಇದ್ರೇ ನಾವು ಒಂದು ಓವರ್ ಆಲ್ ಪ್ಯಾಕೇಜ್ ನೋಡೋಕ್ಕಾಗುತ್ತೆ ಬಿಗ್ ಬಾಸಲ್ಲಿ. ಬರೀ ಆ ಮೂಮೆಂಟ್ ಬಂದಾಗ ಮಾತ್ರನೇ ನಾವಲ್ಲಿ ಗೇಮ್ ಅಂತ ಬಂದಾಗೆ ನೋಡೋದು, ಕಾಲು ಎಳೆಯೋದು ಹಂಗೆಲ್ಲ ಮಾಡ ಮಾಡಿದ್ರೆ ಆಗೋದಿಲ್ಲ.
ಹ್ಮ್ okay
ಸೊ ಇದನ್ನು ಇವರು ಸ್ಪಂದನ್ ಅವರು ಅವಾಗವಾಗ ಮಾಡ್ತಿದ್ದಾರೆ. ಸೊ ಅಲ್ಲಿ ಸ್ಪಂದನ್ ಅವರೆಲ್ಲ ತುಂಬ ಚೆನ್ನಾಗಿ ಸ್ವಲ್ಪ ಆಡ್ತಿದ್ದಾರೆ ಅನ್ನೋದನ್ನು ಬರ್ತಿದೆ ಈಗ.
okay thank you so much sir. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬಾ ಚೆನ್ನಾಗಿ ಮಾತಾಡಿದ್ರಿ. Thank you so much.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಬಿಗ್ ಬಾಸ್ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada news, ಸತ್ಯವೇ ಸುದ್ದಿಯ ಜೀವಾಳ.